ನಾವು ಕಣ್ಣನ್ನೇ ಮೊದಲನೇ ಮೊದಲನೇ ಪ್ರಧಾನವಾಗಿರುವಂತಹ ಒಂದು ಅಂಗ ಅಂತಾನೆ ಹೇಳ್ಬೋದು. ಕಣ್ಣಿನ ಮಹತ್ವದ ಬಗ್ಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಸಿ ಕಣ್ಣು ನೀವೇ ಹೇಳಿದಾಗೆ ನಮ್ಮ ದೇಹಕ್ಕೆ ಮುಖ್ಯವಾದ ಅಂಗ ಅಲ್ವಾ?
ಹೌದು,
ನಾವು ಏನೇ ಒಂದು ಅನುಭವಿಸ್ಬೇಕು, ಜಗತ್ತನ್ನು ನೋಡಬೇಕು, ಈ ಕಲರ್ಫುಲ್ ಜಗತ್ತನ್ನು ನೋಡಬೇಕು ಅಂದ್ರೆ ಕಣ್ಣು ಚೆನ್ನಾಗಿರಬೇಕು.
ಓಕೆ
ಸೊ ಕಣ್ಣಿಗೆ ಮೋಸ್ಟ್ ಕಾಮನ್ ಆಗಿ ನಮಗೆ ತೊಂದರೆ ಆಗೋದು ಕಣ್ಣಿನಲ್ಲಿ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಅಂದರೆ ಪೊರೆ ಬರೋದು ಪೊರೆ ಬರೋದು ಇದು ಅವಾಯ್ಡಬಲ್ ಬ್ಲೈಂಡ್ನೆಸ್ ಅಂತ ಹೇಳ್ತೀವಿ.
ಓಕೆ ಹ್ಞೂ
ಅಂದರೆ ಇದು ಅನಾವಶ್ಯಕವಾಗಿ ತುಂಬ ಜನ ದೃಷ್ಟಿಹೀನತೆಯಿಂದ ಬಳಲ್ತಾ ಇರ್ತಾರೆ, ಆದರೆ ಗೊತ್ತಿರಲ್ಲ ಅವರಿಗೆ.
ಓಕೆ
ವಯಸ್ಸಾದ ಮೇಲೆ ಕ್ಯಾಟ್ರಾಕ್ಟ್ ಎಲ್ರಿಗೂ ಬಂದೇ ಬರುತ್ತೆ. ನಮ್ಮ ಅದಕ್ಕೆ ತುಂಬ ಸರಳವಾದ ಚಿಕಿತ್ಸೆ ಇದೆ. ಈಗಿನ ತಂತ್ರಜ್ಞಾನಗಳಿಂದ ಅದನ್ನು ಎಷ್ಟು ಬೇಗ ನಾವು ಗುಣಪಡಿಸ್ಬೋದು ಅನ್ನೋದು ತುಂಬ ಜನಕ್ಕೆ ಮಾಹಿತಿಗಳ ಇಲ್ಲ.
ಓಕೆ
ಸೊ ಹಾಗಾಗಿ ಏನೇ ದೃಷ್ಟಿದೋಷ ಇರಲಿ, ಅದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಸಮೀಪ ದೃಷ್ಟಿ ಆಗಿರ್ಬೋದು, ಮಕ್ಕಳಲ್ಲಿ ಬರುವಂಥ ಸಮೀಪ ದೃಷ್ಟಿ ಆಗಿರ್ಬೋದು, ಅಥವಾ ವಯಸ್ಸಾದ ಮೇಲೆ ಬರ್ ಬರುವಂತಹ ಪೊರೆ ಇರ್ಬೋದು, ಅಥವಾ ಕ್ಯಾಟ್ರಾಕ್ಟ್ ಇರ್ಬೋದು, ಇನ್ನೂ ಹಲವಾರು ಕಾರಣಗಳಿರುತ್ತೆ ದೃಷ್ಟಿದೋಷಕ್ಕೆ.
ಹ್ಞೂ ಕಾರಣ. ಓಕೆ, ಅಂದರೆ ವಿಶೇಷವಾಗಿ ಕೆಲವೊಂದು ಸರಿ ಈಗೇನಂದರೆ ಒಂದು ಕಡೆ ತಂತ್ರಜ್ಞಾನಗಳು ಬೆಳೀತಾ ಇದೆ, ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇದೆ, ಸಿಟಿಗಳಲ್ಲಿ ಹೆವಿ ಆಗಿರುವಂಥ ಟ್ರಾಫಿಕ್ಕು, ಸ್ಮೋಕು, ಪೊಲ್ಯೂಷನ್ಸ್ ಎಲ್ಲನೂ ಇರುತ್ತೆ.
ಅದಕ್ಕೆ
ಇದರಿಂದ ಈ ಪೊಲ್ಯೂಷನಿಂದ ಕಣ್ಣಿಗೆ ಏನು ಯಾವ ರೀತಿ ಎಫೆಕ್ಟ್ಗಳು ಆಗ್ಬೋದು ಅಂತ ತಮಗನ್ಸುತ್ತೆ?
ಸಿಕ್ಕ ಎಸ್ಪೆಷಲಿ ಎನ್ವೈರ್ಮೆಂಟಲ್ ಪೊಲ್ಯೂಷನ್ ಪೊಲ್ಯೂಷನ್ ಒಂದು ಸ್ಮೋಕ್ ಇರಬಹುದು, ನಮ್ಮ ವಾಹನಗಳಿಂದ ಬರ್ತಾ ಇರ್ತಕ್ಕಂಥ ಸ್ಮೋಕಿಂದ ಕಣ್ಣಿಗೆ ನಮಗೆ ಡೈರೆಕ್ಟಾಗಿ ಹೊಡೆದಾಗ ಕೆಮಿಕಲ್ ಇಂಜುರೀಸ್ ಥರ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಅಲರ್ಜಿಗಳಾಗೋದು ತುಂಬ ಸಹಜ ಇರುತ್ತೆ.
ಓಕೆ ಹ್ಞೂ
ಅಥವಾ ಧೂಳು ಧೂಳು ಇಂದನೇ ಅಲರ್ಜಿ ಆಗೋ ಸಂಭವಗಳಿರುತ್ತೆ. ಆಮೇಲೆ ತುಂಬ ಸ್ಟ್ರೈನ್ ಆಗುತ್ತೆ ಕಣ್ಣಿಗೆ. ಈ ಒಂದು ಹಾರ್ಶ್ ಕೆಮಿಕಲ್ಸು ಅದೆಲ್ಲ ಹೋದಾಗ ಕಣ್ಣಲ್ಲಿ ಡ್ರೈನೆಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ
ಹಾಗಾಗಿ ಈ ಟ್ರಾಫಿಕ್ಕು ಆಗಲಿ ಅಥವಾ ಧೂಳಾಗಲಿ ಅಥವಾ ಈ ಕೆಲವು ಮರಗಳಿಂದ ಬರ್ತಕ್ಕಂಥ ಈ ಪೋಲನ್ಸ್ ಅಂತ ಹೇಳ್ತೀವಿ, ಅದಾಗಲಿ ಕಣ್ಣಿಗೆ ತೊಂದರೆ ಕೊಡೋ ಒಂದು ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ಈ ಟ್ರಾಫಿಕಲ್ಲಿ ನೀವು ಇಷ್ಟು ಓಡಾಡಬೇಕಾದ್ರೆ ಒಂದು ಕಣ್ಣಿಗೆ ಒಂದು ಪ್ರೊಟೆಕ್ಟಿವ್ ಗ್ಲಾಸಸ್ಸನ್ನು ಹಾಕ್ಕೊಳ್ಳೋದು ಅತ್ಯುತ್ತಮ ಅಂತ ಹೇಳ್ತೀನಿ.
ಕೆಲವೊಂದು ಸರಿ ಏನಾಗುತ್ತಾರೆ, ಕಣ್ಣಿಗೆ ಸ್ಟೈಲ್ ಸಲುವಾಗಿ ಅದನ್ನು ನನ್ನ ಫೇಸ್ಗೆ, ನನ್ನ ಸ್ಟೈಲ್ಗೆ ಅದನ್ನು ಸ್ಪೆಕ್ಟಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಆದರೆ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ಗಳಾಗ್ಬೋದು ಅಥವಾ ಕಣ್ಣು ಸರಿ ಇರೋರಿಗೆ ಕಣ್ಣಿನ ಸಮಸ್ಯೆ ಆಗುವಂಥ ಚಾನ್ಸಸ್ ಇರುತ್ತಾ ಅಥವಾ ಹೇಗೆ?
ಹೌದು, ಅಂದರೆ ನೀವು ಯಾವುದೇ ನಿಮಗೆ ಬೇಕಾಗಿದ್ದ ಒಂದು ಕನ್ನಡಕ ಹಾಕೊಳ್ಳೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಯಾವಾಗಲೂ ಅದಕ್ಕೋಸ್ಕರ ನೀವು ಯಾವುದೇ ಕನ್ನಡಕವನ್ನು ತಗೋಬೇಕು ಅಂತಂದರೆ ಫಸ್ಟ್ ನಿಮ್ಮ ಕಣ್ಣಿನ ಪರೀಕ್ಷೆ ಆಗಬೇಕು.
ಹ್ಞೂ
ಪರೀಕ್ಷೆ ಆಗಬೇಕು, ನಿಮ್ಮ ಕಣ್ಣು ನಾರ್ಮಲ್ ಇದೆಯಾ? ನಾರ್ಮಲ್ ಇತ್ತು, ನಿಮಗೆ ದೃಷ್ಟಿದೋಷ ಏನೂ ಇಲ್ಲ, ಆಗ ಪ್ಲೇನ್ ಕನ್ನಡಕಗಳು, ಏನೇ ಪವರ್ ಇಲ್ಲದೇ ಇರೋಂಥ ಕನ್ನಡಕಗಳು, ಒಳ್ಳೆ ಬ್ರ್ಯಾಂಡ್ ಇರುವಂಥ ಕನ್ನಡಕಗಳನ್ನು ತಗೊಂಡು ಹಾಕ್ಕೊಂಡ್ರೆ ಐದರ್ ನಿಮಗೆ ಪ್ಲೇನ್ ಗ್ಲಾಸ್ ಆಗಿರ್ಬೋದು ಅಥವಾ ಸನ್ ಗ್ಲಾಸ್ ಆಗಿರ್ಬೋದು.
ಹ್ಞೂ
ಸನ್ ಗ್ಲಾಸ್ ಯೂಶ್ವಲಿ ಏನಿರುತ್ತೆ, ಈಗ ನಾವು hundred percent U V protected glasses ಅಂತ ಹೇಳ್ತೀವಿ. ಅಂದರೆ ಸೂರ್ಯನ ಬೆಳಕಿನ ಕಿರಣಗಳಿಂದ ನಮ್ಮ ಕಣ್ಣಿಗೆ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಆ ಥರ ಸನ್ ಗ್ಲಾಸಸನ್ನು ಹಾಕೋಬಹುದು.
ಒಂದು ಕರೆ ಇದೆ, ತಗೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ ಸರ್, ತಮ್ಮ ಹೆಸರು, ಯಾವೂರಿಂದ?
ಸರ್, ನಮ್ಮ ಹೆಸರು ಶಿವು ಅಂತ.
ಓಕೆ ಸರ್.
ಇಲ್ಲ, ಬೆಂಗಳೂರು ಸರ್ ನಮ್ದು.
ಓಕೆ, ಹೇಳಿ ಸರ್, ತಮಗೇನಾದ್ರೂ ಕಣ್ಣಿನ ಸಮಸ್ಯೆ ಇದೆಯಾ?
ಸರ್, ಇಲ್ಲ, ನಮ್ಮ ತಾಯಿಗೆ ಸ್ವಲ್ಪ ಕಣ್ಣು ಕಾಣಿಸಲ್ಲ ಅಂತ ಇದ್ರು.
Okay.
ಅದು ಹೋಗಿ ಚೆಕ್ ಮಾಡ್ಸಿದ್ವಿ, ಅದೇನೋ ಲೈಟ್ ಆಗಿ ಪೊರೆ ಬಂದಿದೆ ಅಂತ ಹೇಳ್ತಾ ಇದ್ರು. ಎರಡು ಇದ್ರಲ್ಲೂ ಲೈಟ್ ಆಗಿ ಬಂದಿದೆ ಪೊರೆ ಅಂತ ಹೇಳ್ತಾ ಇದ್ರು.
ಓಕೆ
ಅದ್ರ ಬಗ್ಗೆ ಏನು ಅಂತ ಕೇಳೋಣ ಅಂತ sir.
Okay okay doctor Srinivas sir ಇದ್ದಾರೆ, ಮಾತಾಡಿ ಅವ್ರ ಜೊತೆ.
ನಮಸ್ಕಾರ ಶಿವು ಅವರೇ.
ಸರ್ ನಮಸ್ಕಾರ ಸರ್.
ನೀವು ನಿಮ್ಮ ತಾಯಿಯವರ ವಯಸ್ಸೆಷ್ಟು?
ಸರ್, ನಮ್ಮ ತಾಯಿಗೆ ಬಂದು ಒಂದು ಸಿಕ್ಸ್ಟಿ ಫೈವ್ ಆಗಿದೆ ಸರ್.
ಈ ವಯಸ್ಸಲ್ಲಿ ಪೊರೆ ಬರೋದು ತುಂಬ ಸಹಜ ಇವರೇ, ಶಿವ ಅವರೇ.
ಓಕೆ ಸರ್.
ತುಂಬ ಸಹಜ. ಸೊ ಹಾಗಾಗಿ ಇದನ್ನು ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ. ಈ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಂಡಿದ್ದೀರ ಡಾಕ್ಟರ್ ಹತ್ರ ಹೋಗಿ. ಹಾಗಾಗಿ ಇದನ್ನು ಈ ಪೊರೆ ಬಂದಾದಮೇಲೆ ಇದಕ್ಕೆ ಇರುವ ಚಿಕಿತ್ಸೆ ಏನು ಅಂತಂದರೆ ಶಸ್ತ್ರಚಿಕಿತ್ಸೆ ಒಂದೇ. ಅಂದರೆ ಪೊರೆಯನ್ನು ನಾವು ಆಪ್ರೇಷನ್ ಮೂಲಕ ತೆಗೆದು ಆ ಕಣ್ಣಿಗೆ ನಾವು ಲೆನ್ಸನ್ನು ಅಳವಡಿಸ್ತೀವಿ, ಆಯಿತಾ? ಸೊ ಇದರಲ್ಲಿ ಹೆದರುಕೊಂಡು ಮಾಡಿಸದೇ ಇರೋದು ಏನೂ ಒಳ್ಳೇದಾಗಲ್ಲ ನಿಮಗೆ. ಹಾಗಾಗಿ ನೀವು ಧೈರ್ಯ ತಗೊಂಡು ನೀವು ಯಾವ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ದೀರಿ, ಅಲ್ಲಿ ಅವರಿಗೆ ಒಳ್ಳೆ ಫೆಸಿಲಿಟೀಸ್ ಇರುತ್ತೆ, ಆಪ್ರೇಷನ್ ಥಿಯೇಟ್ರ್ ಚೆನ್ನಾಗಿರುತ್ತೆ. ಹತ್ತು ಹದಿನೈದು ನಿಮಿಷದಲ್ಲಿ ಆಪ್ರೇಷನ್ ಮುಗಿಸ್ತಾರೆ. ಈ ಈಗಿನ ಟೆಕ್ನಾಲಜಿಲಿ ನಾವು ಕಣ್ಣಿಗೆ ಇಂಜೆಕ್ಷನ್ನು ಕೂಡ ಕೊಡೋದಿಲ್ಲ, ಬ್ಯಾಂಡೇಜ್ ಕೂಡ ಹಾಕೋದಿಲ್ಲ. ಹಾಗಾಗಿ ನೀವು ಬರೋದು ಹತ್ತು ಹದಿನೈದು ನಿಮಿಷದಲ್ಲಿ ಆಪ್ರೇಷನ್ ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಒಂದು ಎರಡು ಮೂರು ಗಂಟೆ ಇದ್ದು ನೀವು ಮನೆಗೆ ತಕ್ಷಣ ಹೊರಟೋಗ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ ಸಾಕಷ್ಟು ಟೆಕ್ನಾಲಜಿಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಮೆಡಿಕಲಿ ಸಾಕಷ್ಟು ಫಾಸ್ಟಾಗಿ, ಮುಂಚೆ ಎಲ್ಲ ಏನಂತಾರೆ ಎರಡು ಮೂರು ದಿವಸ ಅಥವಾ ಒಂದು ವಾರಗಳ ಕಾಲ ಆಸ್ಪತ್ರೆಯಲ್ಲಿ ಇರಬೇಕಾಗಿತ್ತು. ಆದರೆ ಈಗ ಡಾಕ್ಟರ್ ಹೇಳಿರೋ ಹಾಗೆ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಅವರಿಗೆ ಸರ್ಜರಿ ಆಗಿಬಿಡುತ್ತೆ, ಟ್ರೀಟ್ಮೆಂಟ್ಸ್ಗಳಾಗುತ್ತೆ, ಆರಾಮಾಗಿ ಒಂದು ತ್ರೀ ಫೋರ್ ಅವರ್ಸಲ್ಲಿ ನಿಮ್ಮ ಮನೆಗೆ ಹೋಗಿ ಸೇಫ್ ಆಗಿರ್ಬೋದು ಅಂತ ಹೇಳ್ತಾರೆ. ಹಾಗೆ ಇನ್ನು ಟೆಕ್ನಾಲಜಿಗಳ ಬಗ್ಗೆ ಮಾತನಾಡಬೇಕಂತಂದರೆ ಈಗ ವಿಶೇಷವಾಗಿ ಕ್ಯಾಟ್ರಾಕ್ಟ್ ಅನ್ನೋದು ಈಗ ಕಾಲರ್ ಹೇಳಿರೋ ಹಾಗೆ ಒಂದು ಮುಂಚೆ ಎಲ್ಲ ಅರವತ್ತು ಅರವತ್ತು ಪ್ಲಸ್ ಏಜಲ್ಲಿ ಬರ್ತಾಯಿತ್ತು. ಈಗಿನ ಒಂದು ಜನ್ರೇಷನ್ನು, ಫುಡ್ಡು, ಲೈಫ್ ಸ್ಟೈಲ್ ಎಲ್ಲ ಕಂಪೇರ್ ಮಾಡಿದಾಗ ತಮಗೆ ಯಾವ ವಯಸ್ಸಿನಿಂದ ಆರಂಭ ಆಗಿದೆ ಅಂತ ಹೇಳ್ಬೋದು ಸರ್?
ಈಗ ನಾನು ನೋಡಿದ್ರ ಹಾಗೆ ಮೊದಲೆಲ್ಲ ಹೇಳ್ತಿದ್ರು ಐವತ್ತು ಅರವತ್ತು ವರ್ಷ ಆದಮೇಲೆ ಸಹಜವಾಗಿ ಬರುತ್ತೆ ಪೊರೆ ಅಂತ ಒಂದು ಒಂದು ವಾಡಿಕೆ ಇತ್ತು, ಅದು ಕೂಡ ಇತ್ತು ಮೊದಲು. ಈಗ ರೀಸೆಂಟಾಗಿ ನಾನು ನೋಡಿದ ಹಾಗೆ ಈಗ ಎರಡು ಮೂರು ವರ್ಷ ಐದು ವರ್ಷದಿಂದ ತುಂಬ ಮೂವತ್ತು ಮೂವತ್ತೈದು ವರ್ಷ ಇರ್ತಕ್ಕಂಥ ಜನಗಳಿಗೆ ಕೂಡ ಪೊರೆ ಬರ್ತಾ ಇದೆ. ಇದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಒಂದು, ಆಹಾರವನ್ನು ತಗೊಳ್ಳದೇ ಇರೋದ್ರಿಂದನೂ ಪೊರೆ ಬೇಗ ಬರ್ಬೋದು, ಅಥವಾ ಈಗಿನ ಜನರೇಷನಲ್ಲಿ ಡಯಾಬಿಟಿಸ್ ಕಾಯಿಲೆಗಳು ಬೇಗ ಬರ್ತಾ ಇದೆ.
ಸೊ ಅದು ಎಗೈನ್ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ಸಿಂದ.
ಓಕೆ
ಅಂದರೆ ನಾವು ಎಕ್ಸಸೈಸ್ ಮಾಡೋದಿಲ್ಲ, ಒಂದೇ ಜಾಗದಲ್ಲಿ ಕೂರ್ತೀವಿ, ಒಂದೇ ಜಾಗದಲ್ಲಿ ಇರ್ತೀವಿ, ಹೆಚ್ಚು ಓಡಾಡೋದಿಲ್ಲ, ಫಿಸಿಕಲ್ ಎಕ್ಸಸೈಸಸ್ ಇರೋದಿಲ್ಲ. ಹಾಗಾಗಿ ಡಯಾಬಿಟೀಸ್ ಬೇಗ ಬರ್ತಾ ಇದೆ.
ಓಕೆ
ಡಯಾಬಿಟಿಸ್ ಬಂದಾಗ ಡಯಾಬಿಟೀಸು ಹಲವಾರು ದೇಹದ ಭಾಗಗಳಿಗೆ ತೊಂದರೆ ಕೊಡುತ್ತೆ. ಅದರಲ್ಲಿ ಕಣ್ಣು ವೆರಿ ಮುಖ್ಯವಾಗಿ ಕಣ್ಣಲ್ಲಿ ಪೊರೆ ಬರೋದಾಗಲಿ ಅಥವಾ ಡಯಾಬಿಟಿಕ್ ರೆಟಿನೋಪತಿ ಆಗೋದಾಗಲಿ ತುಂಬ ಬೇಗ ಬರ್ತಾ ಇದೆ.
ಓಕೆ
ಸೊ ಹಾಗಾಗಿ ನಾವು ನಮ್ಮ ದೇಹದವನ್ನು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಹಾಗಾಗಿ ಈಗಿನ ಒಂದು ಟ್ರೆಂಡ್ ನೋಡಿದ್ರೆ ಪೊರೆ ಸ್ವಲ್ಪ ಬೇಗನೆ ಬರ್ತಾ ಇದೆ.
ಓಕೆ ಓಕೆ ಅಂದರೆ ಈ ಕ್ಯಾಟ್ರಾಕ್ಟ್ ಅಂದರೆ ಎಕ್ಸಾಕ್ಟ್ಲಿ ಕಣ್ಣಿನ ಯಾವ ಭಾಗದಲ್ಲಿ ಇರುತ್ತೆ, ಆಮೇಲೆ ಹೇಗೆ ಇದು ಅದರ ಶಕ್ತಿಯನ್ನು ಕಳೆದುಕೊಂಡು ಹೋಗ್ತಾ ಇದೆ ಅಂತ ಹೇಳ್ತೀರಿ?
ಹೌದು, ಇದು ಒಂದು ಒಳ್ಳೆಯ ಪ್ರಶ್ನೆ. ಏನು ಪೊರೆ ಎಲ್ಲಿ ಬರುತ್ತೆ ಅಂದರೆ ಕಣ್ಣಲ್ಲಿ ಒಂದು ಲೆನ್ಸ್ ಅಂತ ಇರುತ್ತೆ, ಅದನ್ನು ಮಸೂರ ಅಂತ ಹೇಳ್ತೀವಿ, ಲೆನ್ಸ್ ಅಂತ.
ಹ್ಞೂ
ಅದು ಹೇಗಿರುತ್ತೆ ಅಂದರೆ ಗ್ಲಾಸ್ ಥರ ಇರುತ್ತೆ, ಅಂದರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಹ್ಞೂ
ನಮ್ಮ ಬೆಳಕಿನ ಕಿರಣಗಳು ಕಣ್ಣಿಗೆ ಹೋದಾಗ ಅದನ್ನು ಅದು ರೆಟಿನಾಗೆ ಕನ್ವರ್ಜ್ ಮಾಡಿ ಅಲ್ಲಿ ಇಮೇಜಸ್ಸು ಫಾರ್ಮ್ ಆಗಿ ಆಮೇಲೆ ನಮ್ಮ ಬ್ರೈನಿಗೆ ಹೊರಟೋಗುತ್ತೆ, ಮತ್ತು ಬ್ರೈನಿಂದ ನಮಗೆ ಸಿಗ್ನಲ್ ಮತ್ತೆ ಪುನಃ ಬರುತ್ತೆ, ನಾವು ನೋಡ್ತೀವಿ. ಸೊ ಇದರಲ್ಲಿ ಮಸೂರದಲ್ಲಿ ಪೊರೆ ಬಂದರೆ ಅಂದರೆ ಅದು ಟ್ರಾನ್ಸ್ಪರೆಂಟ್ ಇರೋದು ಏನಾಗುತ್ತೆ, ಕ್ಲೌಡಿ ಆಗ್ತಾ ಹೋಗುತ್ತೆ. ಅಂದರೆ ಆ ಒಂದು ಟ್ರಾನ್ಸ್ಪರೆನ್ಸಿಯನ್ನು ಕಳ್ತಾ ಕಳ್ಕೊಳ್ತಾ ಹೋಗುತ್ತೆ.
ಓಕೆ
ಇದು ಮಸೂರ ಬೇಸಿಕಲಿ ಏನಂತಂದರೆ ಈ ಪ್ರೋಟೀನಿಂದ ಆಗಿರುತ್ತೆ.
ಹ್ಞೂ
ಪ್ರೋಟೀನಿಂದ ಆಗಿ ಅದು ಕ್ರಾಸ್ ಲಿಂಕಿಂಗ್ ಎಲ್ಲ ಇರುತ್ತೆ, ಅದು ಪ್ರೋಟೀನಿಂದ ಆಗಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಓಕೆ
ಸೊ ಕೆಲವು ಹಲವಾರು ಕಾರಣಗಳು, ಒಂದು ವಯಸ್ಸಾಗಿರೋದ್ರಿಂದನೇ ಕೂಡ ಆ ಪ್ರೋಟೀನು ಡಿನೇಚರ್ ಆಗುತ್ತೆ, ಅಂದರೆ ಹಾಳಾಗುತ್ತೆ ವಯಸ್ಸಾಗಿದ್ದರಿಂದ.
ಹ್ಞೂ ಹ್ಞೂ ಹ್ಞೂ
ಹಾಳಾದಾಗ ಅದರದ್ದು ಕಲರ್ ಚೇಂಜ್ ಆಗುತ್ತೆ, ಯೆಲ್ಲೋ ಆಗ್ಬೋದು, ಬ್ರೌನ್ ಆಗ್ಬೋದು, ಬ್ಲ್ಯಾಕ್ ಆಗ್ಬೋದು ಅಥವಾ ವೈಟ್ ಆಗ್ಬೋದು. ಇದನ್ನು ನಾವು ಹಲವಾರು ಸ್ಟೇಜಸ್ ಆಫ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ.
ಓಕೆ
ಸೊ ಆ ಒಂದು ಟ್ರಾನ್ಸ್ಪರೆನ್ಸಿಯನ್ನು ಕಳೆದಾಗ ಕಳ್ಕೊಂಡಾಗ ಏನಾಗುತ್ತೆ, ಬೆಳಕಿನ ಕಿರಣಗಳು ಕಣ್ಣಿನ ಒಳಗೆ ಹೋಗೋ ಬದಲು ಆ ಲೆನ್ಸ್ ಮಸೂರದ ಮೇಲೆ ಬಿದ್ದು ವಾಪಸ್ ಹೋಗುತ್ತೆ.
ಹ್ಞೂ
ಆವಾಗ ನಮಗೆ ಸರಿ ಕಾಣಲ್ಲ.
ಓಕೆ ಓಕೆ ಮಾತಾಡ್ತೀನಿ, ಒಂದು ಕಾಲ್ ಇದೆ. ನಮಸ್ಕಾರ.
ನಮಸ್ಕಾರ ಸರ್.
ಹಾಂ,
ನನಗೆ ಅರವತ್ತು ವರ್ಷ.
ಓಕೆ
ಈ ಕಣ್ಣಲ್ಲಿ ಪ- ಇದು ಸೆಂಟರಲ್ಲಿ ಕ್ಯಾಟ್ರಾಕ್ಟ್ ಅಲ್ಲ, ಸೈಡಲ್ಲಿ ಬೆಳ್ಳಗೆ ವೈಟ್ ಸ್ಕಿನ್ ಗ್ರೋತ್ ಆಗಿದೆ.
ಓಕೆ ಕಣ್ಣಲ್ಲಿ ರೈಟಾ ಲೆಫ್ಟಾ?
ವೈಟ್ ರೈಟ್ ಐಯಲ್ಲಿ.
ಓಕೆ, ರೈಟ್ ಐಯಲ್ಲಿ.
ರೈಟ್ ಐಯಲ್ಲಿ.
Okay
ಹಾಂ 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 ಹಾಂ
ಅಂದ್ರೆ ಅದು ಕ್ಯಾಟ್ರಾಕ್ಟ್ ಅಲ್ಲ, ಅದು ಸೈಡಲ್ಲಿ ಬೆಳ್ಳಗೆ ಎಕ್ಸ್ಟ್ರಾ ಗ್ರೋತ್ ಬಂದಿದೆ.
ಹಾಂ okay.
okay doctor Srinivas sir ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ಈಗ.
ನಮಸ್ಕಾರಮ್ಮ.
ನಮಸ್ಕಾರ ನಮಸ್ಕಾರ ಸರ್.
ನಿಮ್ಮ ಇದು ಬಿಳಿಗುಡ್ಡೆಯಿಂದ ಒಂದು ದುರ್ಮಾಂಸ ಥರ ಬೆಳ್ಕೊಂಡಿದೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹಾಂ, ಕಪ್ಪು ಗುಡ್ಡೆ ಮೇಲೇನೂ ಇದೆ.
ಹಾಂ ಹೌದು, ಅದನ್ನು ನಾವು ದುರ್ಮಾಂಸ ಅಂತ ಹೇಳ್ತೀವಿ. ಸೊ ಕರಿ ಈ ಬಿಳಿ ಗುಡ್ಡೆ ಇರುತ್ತಲ್ಲ, ಬಿಳಿ ಗುಡ್ಡೆ ಮೇಲೆ ಒಂದು ಚರ್ಮ ಇರುತ್ತೆ, ನಮ್ಮ ಕಣ್ಣಲ್ಲಿ ಚರ್ಮ ಇರುತ್ತೆ, ಅದು ಕರಿ ಗುಡ್ಡೆ ಮೇಲೆ ಬೆಳೆಯೋದಿಲ್ಲ.
ಹಾಂ ಹಾಂ ಹ್ಞೂ.
ಸೊ ಹಲವಾರು ಕಾರಣಗಳಿಂದ ಅದು ಕೆಲವರಿಗೆ ಕರಿಗುಡ್ಡೆ ಮೇಲೆ ಬೆಳ್ಕೊಂಡು ಹೋಗುತ್ತೆ. ಇದನ್ನು ನಾವು ದುರ್ಮಾಂಸ ಅಂತ ಹೇಳ್ತೀವಿ, ಮೆಡಿಕಲ್ ಟರ್ಮಲ್ಲಿ ಟೆರಿಜಿಯಮ್ ಅಂತ ಹೇಳ್ತೀವಿ, ಆಯಿತಾ? ಸೊ ಇದು ಬೆಳ್ಕೊಂಡು ಹೋದರೆ, ಕಾರ್ನಿಯಾ ಮೇಲೆ ತುಂಬ ಬೆಳ್ಕೊಳ್ತಾ ಹೋದರೆ ದೃಷ್ಟಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನು ನಾವು ತೆಗಿಬೇಕಾಗತ್ತೆ.
ಓಕೆ.
ಆ ದುರ್ಮಾಂಸ ಏನಿರುತ್ತೆ ಅದನ್ನು ನಾವು ತೆಗೆದು ಕಟ್ ಮಾಡಿ ಅದೇ ಜಾಗದಲ್ಲಿ ನಾವು ಅವರ ಕಣ್ಣಿಂದನೇ ಚೆನ್ನಾಗಿರೋ ಚರ್ಮ ಮೇಲೆ ಭಾಗದಲ್ಲಿರುತ್ತೆ ಅದನ್ನು ತೆಗೆದು ಆ ಏರಿಯಾಕ್ಕೆ ಕವರ್ ಮಾಡ್ತೀವಿ.
ಹ್ಞೂ ಓಕೆ ಓಕೆ.
ಕವರ್ ಮಾಡಿದಾಗ ಇದು ಮತ್ತೆ ಬರಲ್ಲ.
ಹ್ಞೂ ಹ್ಞೂ
ನಾವು ಹಾಗೇ ಪೊರ ಅದು ದುರ್ಮಾಂಸವನ್ನು ತೆಗೆದು ಅದನ್ನು ಕವರ್ ಮಾಡದೆ ಬಿಟ್ಟರೆ ಮತ್ತೆ ಬರೋ ಚಾನ್ಸಸ್ ತುಂಬ ಜಾಸ್ತಿ.
ನೋಡಿ, ತಮಗೂ ಈ ರೀತಿ ಆಗಿದೆ ಅಂತ ಹೇಳ್ತಿದ್ರಿ, ತಮಗೆ ಇದನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗ್ಬೇಡಿ, ಅನಾಹುತಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಹೋಗಿ ಒಂದ್ಸರಿ ತಮ್ಮ ಹತ್ತಿರದ ವೈದ್ಯರನ್ನ ಅಥವಾ ಶೇಖರ್ ಐ ಹಾಸ್ಪಿಟಲ್ ಹತ್ರ ಹೋಗಿ ಒಂದ್ಸರಿ ಟ್ರೀಟ್ಮೆಂಟನ್ನು ತಗೊಳ್ಳಿ, ಗುಣಮುಖರಾಗಿ ಅಂತ ಹೇಳ್ತಾ, ಸರ್ ಇದರಲ್ಲಿ ಕ್ಯಾಟ್ರಾಕ್ಟ್ ಬಗ್ಗೆ ತಾವು ಮಾತನಾಡ್ತಾ ಇದ್ರಿ. ಅಂದರೆ ತಾವು ನೋಡಿರುವಂಥ ಇತ್ತೀಚಿನ ಸರ್ಜರೀಸ್ಗಳಲ್ಲಿ ಅಥವಾ ಟ್ರೀಟ್ಮೆಂಟ್ಸ್ಗಳಲ್ಲಿ ಯಾವುದು ತುಂಬ ತಮಗೆ ಕಾಂಪ್ಲಿಕೇಟ್ ಅಂತ ಅನ್ಸಿರುವಂಥ ಒಂದು ಸರ್ಜರಿ ಇದೆಯಾ?
ಈಗ ರೀಸೆಂಟಾಗಿ ಒಬ್ಬರು ಬಂದರು, ಅವ್ರಿಗೆ ಅತಿಯಾದ ಸಮೀಪ ದೃಷ್ಟಿ ಇತ್ತು.
ಓಕೆ
ಅಂದರೆ ತುಂಬ ಹೈ ಮಯೋಪಿಯಾ ಅಂತ ಹೇಳ್ತೀವಿ ಇದನ್ನು ಮೆಡಿಕಲ್ ಟರ್ಮ್ಸಲ್ಲಿ. ಜೊತೆಗೆ ಅವರಿಗೆ ಒಂದು ಕೆರ್ಟೋಕೋನಸ್ ಅಂತ ಒಂದು ಕಾರ್ನಿಯಾ ಅಂದರೆ ಕರಿಗುಡ್ಡೆಯಲ್ಲಿ ಒಂದು ಕಾಯಿಲೆ ಕೂಡ ಇತ್ತು.
ಓಕೆ ಅಂದರೆ ತಾವು ಹೇಳ್ತಿರೋ ವಿಡಿಯೋಸ್ಗಳು ನಾವೀಗ ಲೈವಲ್ಲಿ ತೋರಿಸ್ತಾ ಇದೀವಿ.
ಅದ್ರ
ಈ ರೀಸೆಂಟಾಗಿ ಆಗಿರುವಂಥ ಒಂದು ಕಾಂಪ್ಲಿಕೇಟೆಡ್ ಸರ್ಜರಿ ಅದನ್ನು ಸಕ್ಸಸ್ ಮಾಡಿದ್ದಾರೆ.
ಹ್ಞೂ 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 ಹಾಂ ಈ ಈ ಒಂದು ಪೊರೆ ಆಪ್ರೇಷನ್ ಏನು ಮಾಡ್ತಿದ್ದೀವಿ, ಇದು ಆ್ಯಕ್ಚುಲಿ ಹೆಂಗೆ ಅನಾಹುತಗಳಾಗತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ಲು, ರಾತ್ರಿ ಹೊತ್ತು ಟ್ರಾಫಿಕಲ್ಲಿ ಹೋಗಿ ಯಾರ್ದೋ ಜೊತೆಯಲ್ಲಿ ಜಗಳ ಆಡಿಕೊಂಡು ಆ ಜಗಳದಲ್ಲಿ ಅವನಿಗೆ ಕಣ್ಣಿಗೆ ಏಟಾಗಿದೆ.
ಡಾಕ್ಟರ್ ಶ್ರೀನಿವಾಸ್ ಕಂಟಿನ್ಯೂ ಮಾಡಿ. ಹ್ಞೂ
ಕಣ್ಣಿಗೆ ಏಟಾಗಿ ಈ ಥರ ಪೊರೆ ಆಗಿದೆ. ಈ ಥರ ಪೊರೆ ಆಗಿದ್ದಲ್ದೇ ಪೊರೆ ಸಪೋರ್ಟ್ ಇರ್ತಕ್ಕಂಥ ಆ ಒಂದು ಜಾನ್ಯೂಲ್ಸ್ ಅಂತ ಹೇಳ್ತೀವಿ, ಇದನ್ನು ಸಬ್ಲಕ್ಸೇಟೆಡ್ ಲೆನ್ಸ್ ಅಂತ ಹೇಳ್ತೀವಿ, ಅದು ಆಗಿದೆ ಇವರಿಗೆ.
ಹ್ಞೂ ಹ್ಞೂ ಓಕೆ.
ಈ ಥರದ ಆಪ್ರೇಷನ್ ಮಾಡೋದು ಅಷ್ಟು ಸುಲಭ ಅಲ್ಲ, ಏಕೆಂದರೆ ಇದ್ರ ಜೊತೆಗೆ ರೆಟಿನಾದಲ್ಲೂ ತೊಂದರೆಗಳಿರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ಈ ಪೇಷಂಟ್ಗೆ ಏನು ಏಜ್ ಇತ್ತು ಇವರಿಗೆ?
ಮೂವತ್ತೆರಡು ವರ್ಷ ಮೂವತ್ತೆರಡು ವರ್ಷ ಹೆಂಗ್
ಮೂವತ್ತೆರಡು ವರ್ಷ. ಹೆಂಗೆ ಹೆಣ್ಣು ಗಂಡು ಇದು ಪೇಷಂಟ್?
ಗಂಡರು ಗಂಡು ಗಂಡು ಪೇಷಂಟು.
ಗಂಡು ಪೇಷಂಟ್. ಓಕೆ ಓಕೆ.
ಸೊ ಇದು ಅಂದರೆ ಎಲ್ಲಿ ಬೇಕಾದರೂ ತೊಂದರೆಗಳಾಗ್ಬೋದು ಅನ್ನೋದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಇದು.
ಉದಾಹರಣೆ.
ಅವರ ಅದೃಷ್ಟಕ್ಕೆ ಅವರಿಗೆ ನೂರಕ್ಕೆ ನೂರು ಭಾಗ ದೃಷ್ಟಿ ಬಂತು.
ಓಹೋ, ಓಕೆ ಓಕೆ.
ಅವರು ತುಂಬ ಖುಷಿಯಾದರು, ನಮಗೂ ಕೂಡ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಹ್ಞೂ ತಮ್ಮ ಶೇಖರ್ ಐ ಹಾಸ್ಪಿಟಲಲ್ಲಿ ಎಂಥದ್ದೇ ಕಾಂಪ್ಲಿಕೇಟ್ ಬಂದರೂ ಸಹಿತ ಅದನ್ನು ಸುಲಲಿತವಾಗಿ ಯಾವುದೇ ರೀತಿಯ ಅತಿಯಾದಂಥ ನೋವುಗಳು ಆಗದೆ ಇರೋ ಥರ ಅವ್ರ ಕಣ್ಣು ಆಪರೇಷನ್ ಆಗಿರೋದು ಅವರಿಗೆ ಗೊತ್ತಾಗಲ್ಲ, ಅಷ್ಟು ಈಸಿಯಾಗಿ ತಾವು ಮಾಡ್ತೀರಿ ಅಂತ ಹೇಳ್ತಾರೆ. ಯಾಕಂದರೆ ಅಷ್ಟು ತಮ್ಮ ಒಂದು ಎಕ್ಸ್ಪೀರಿಯನ್ಸ್ ಜೊತೆಗೆ ಡಾಕ್ಟರ್ ಶೇಖರ್ I ಹಾಸ್ಪಿಟಲಲ್ಲಿ ಅಷ್ಟೊಂದು ಎಕ್ಸ್ಪರ್ಟ್ ಡಾಕ್ಟರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದು.
ಹೌದು,
ಸರ್, ಅಂದರೆ ಈ ಕಾಂಪ್ಲಿಕೇಟ್ ವಿಷಯಗಳು ಬಂತು ಅಂದರೆ ಈಗ ಹೇಳಿದ್ರಿ ಒಂದು ಥರ್ಟಿ ಟೂ ಇಯರ್ಸ್ ಅಂತ ಹೇಳಿ, ಅಂದರೆ ಈ ಸ್ಪೆಷಲಿ ಈಗ ನಾನು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ ಈಗ ಹಬ್ಬ ಹರಿದಿನ ಎಲ್ಲ ಬಂತು ಅಂತಂದರೆ ಸಂಭ್ರಮಗಳು ಒಂದು ಕಡೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಹೋಳಿ ಬಂತು ಅಂದರೆ ಬಣ್ಣ ಬಣ್ಣಗಳು ಕಣ್ಣಿಗೆ ಬೀಳುತ್ತೆ, ದೀಪಾವಳಿ ಬಂತಂದರೆ ಪಟಾಕಿ ಸದ್ದುಗಳಿರುತ್ತೆ. ಅಂದರೆ ಈ ಸ್ಪೆಷಲಿ ಈ ಫೆಸ್ಟಿವಲ್ ಟೈಮಲ್ಲಿ ತುಂಬಾ ಎಲ್ಲರೂ ಎಚ್ಚೆತ್ಕೋಬೇಕು, ಅದ್ರ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿರಬೇಕು ಅಂತ ಹೇಳ್ತೀವಿ. ಅಂದರೆ ಈ ಸಂದರ್ಭದಲ್ಲಿ ನಮ್ಮ ಕಣ್ಣನ್ನು ಹೇಗೆ ಪ್ರೊಟೆಕ್ಟ್ ಮಾಡಿಕೊಂಡ್ರೆ ಒಳ್ಳೇದು ಅಂತ?
ಹೌದು, ನೀವು ಹೇಳಿದಾಗೆ ಹೋಳಿ ಹಬ್ಬ ಬಂತು.
ಹ್ಞೂ
ಹೋಳಿ ಇದು ಬಣ್ಣಗಳ ಹಬ್ಬ ಆಚರಿಸ್ತಾರೆ, ಸಂತೋಷ ಪಡ್ತಾರೆ. ಅದ್ರ ಜೊತೆಗೆ ನಾವು ಸ್ವಲ್ಪ ಜಾಗರೂಕ ಆಗಿರಬೇಕು.
ಹ್ಞೂ
ಅಂದರೆ ಈ ಬಣ್ಣಗಳು ಬೇಸಿಕಲಿ ಕೆಮಿಕಲ್ಸ್ ಅಲ್ವಾ, ಕೆಮಿಕಲ್ಸ್ ಕಣ್ಣಿಗೆ ಹೋದರೆ ಅನಾಹುತಗಳು ಆಗೇ ಆಗುತ್ತೆ.
ಹೌದು.
ಹಾಗಾಗಿ ಸ್ವಲ್ಪ ಬಣ್ಣಗಳಲ್ಲೇ, ಅದರಲ್ಲೂ ಈಗ ಎಷ್ಟೊಂದು ಕೆಮಿಕಲ್ ಇಲ್ ಇಲ್ಲದೇ ಇರೋಂಥ ಬಣ್ಣಗಳು ಬರ್ತಾ ಇದೆ, ಆ ಥರ ಒಂದು ಬಣ್ಣಗಳನ್ನು ಪ್ರಯೋ ಉಪಯೋಗಿಸಿ.
ಓಕೆ
ಆಮೇಲೆ ನಾನು ಯಾವಾಗಲೂ ಹೇಳ್ತೀನಿ, ಈ ಥರ ಆದಾಗ ಪ್ರೊಟೆಕ್ಟಿವ್ ಗ್ಲಾಸ್ ಹಾಕ್ಕೊಳ್ಳಿ ಅಂತ.
ಓಕೆ
ಹಾಕ್ಕೊಂಡು ಕೆಲಸ ಮಾಡಿ. ಅಕಸ್ಮಾತ್ ಕಣ್ಣೊಳಗೆ ಹೋಯಿತು ಅಂದರೆ ತಕ್ಷಣ ಮನೆಯಲ್ಲಿ ಒಳ್ಳೆ ನೀರಲ್ಲಿ ಕಣ್ಣನ್ನು ತೊಳೀರಿ, ತಕ್ಷಣ ಹತ್ತಿರ ಇರುವಂಥ ಹಾಸ್ಪಿಟ್ಲಿಗೆ ಹೋಗಿ ಚಿಕಿತ್ಸೆ ತಗೊಳ್ಳಿ.
ಓಕೆ ಓಕೆ
ಅಂದರೆ ಬೇರೆ ತೊಂದರೆ ಆಗೋದನ್ನು ನಾವು ತಡಿಬೋದು, ತಡೆಗಟ್ಬೋದು.
ತಡೆಗಟ್ಬೋದು. ಓಕೆ, ಜೊತೆಗೆ ಒಂದು ಕಾಲ್ ರೆಡಿ ಇದೆ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ ಮೇಡಮ್, ತಮ್ಮ ಹೆಸರು ಹೇಳಿ, ಯಾವೂರಿಂದ?
ಹಾಂ, ನಾನು ಮೈಸೂರಿಂದ, ನನ್ನ ಹೆಸರು ಅಪೂರ್ವ ಅಂತ.
ಓಕೆ, ಹೇಳಿ ಮೇಡಮ್, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಹಾಂ ನಮ್ಮ ತಾಯಿಗೆ ವಯಸ್ಸು ಐವತ್ನಾಲ್ಕು, ಹೋದ ವರ್ಷ ಕ್ಯಾಟರಾಕ್ಟ್ ಆಗಿತ್ತು ಲೆಫ್ಟ್ ಐಗೆ.
ಓಕೆ.
ಅಂದರೆ ಅವ್ರಿಗೆ ವಿಷನ್ ಏನು ಇಶ್ಯೂಸ್ ಆಗಿಲ್ಲ, ಬಟ್ ಅವ್ರಿಗೆ ಹೇಗಂದ್ರೆ ಲೈಟಾಗಿ ಒಳಗಡೆ ಏನೋ ಒತ್ತದಂಗೆ ಆಗತ್ತೆ, ಮತ್ತೆ ಯಾವಾಗಲೂ ಲೈಟಾಗಿ ಒಂಥರ ತಲೆನೋವಂಗೆ ಆಗ್ತಾ ಇರುತ್ತೆ.
ಹ್ಞೂ ಓಕೆ, ಡಾಕ್ಟರ್ ಶ್ರೀನಿವಾಸ್ ಅವರು ಮಾತಾಡ್ತಾರೆ,
ಹಾಂ
ಹಾಂ, ನಮಸ್ಕಾರಮ್ಮ.
ಲೈನಲ್ಲೇ ರೀ, ಮಾತಾಡಿ.
ಹಾಂ ಹಾಂ ನಮಸ್ತೆ ಸರ್.
ಓಕೆ, ಸೊ ನೀವೇ ಹೇಳಿದಾಗೆ ಅವರಿಗೆ ದೃಷ್ಟಿದು ಏನೂ ತೊಂದರೆ ಇಲ್ಲ ಆಪ್ರೇಷನ್ ಆದಮೇಲೆ ಅಂತ ಹೇಳಿದ್ರಿ ಅಲ್ವಾ?
ಹಾಂ ಹೌದು.
ಹೌದು, ಅಂದರೆ ಆಪ್ರೇಷನ್ ಚೆನ್ನಾಗಾಗಿದೆ ಅಂತ ಅರ್ಥ. ಸೊ ಇದು ಕಣ್ಣಲ್ಲಿ ಒತ್ತೋದು ಮತ್ತು ಇರಿಟೇಷನ್ ಆಗೋದು ಯೂಶ್ವಲಿ ಡ್ರೈನೆಸ್ಸಿಂದ ಆಗುತ್ತಮ್ಮ.
ಹಾಂ.
ಸೊ ಈ ಡ್ರೈನೆಸ್ಸು ತುಂಬ ಕಾಮನ್ ಆಗಿರುತ್ತೆ, ಎಸ್ಪೆಷಲಿ ಲೇಡೀಸಲ್ಲಿ. ಇದಕ್ಕೆ ಕೆಲವು ಸ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಚಿಕಿತ್ಸೆಗಳಿರುತ್ತೆ. ಅಂದರೆ ಬಿಸಿನೀರಿನ ಶಾಖ ಕೊಡೋದು ಕಣ್ಣಿನ ರೆಪ್ಪೆಗಳಿಗೆ ಮಾಡಿದ್ರೆ ಒಂದು ರಿಲೀಫ್ ಸಿಗುತ್ತೆ. ಜೊತೆಗೆ ಕೆಲವು ಲೂಬ್ರಿಕೇಟಿಂಗ್ ಡ್ರಾಪ್ಸ್ ಅಂತ ಹೇಳಿ ಕೊಡ್ತಾರೆ, ಅದನ್ನು ಹಾಕ್ಕೊಂಡ್ರೆ ಒಂದು ತಿಂಗಳು ಎರಡು ತಿಂಗಳು ಡ್ರಾಪ್ಸನ್ನು ರೆಗ್ಯುಲರಾಗಿ ಹಾಕ್ಕೊಂಡ್ರೆ ಈ ಸಮಸ್ಯೆ ಕಡಿಮೆ ಆಗುತ್ತಮ್ಮ.
ಓಕೆ, thank you. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಒಂದ್ಸರಿ ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿ ಸೂಕ್ತವಾಗಿರುವಂಥ ಟ್ರೀಟ್ಮೆಂಟನ್ನು ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಕಾಲ್. ಹೇಳಿ, ತಮ್ಮ ಹೆಸರು ಹೇಳಿ, ಯಾವೂರಿಂದ?
ನಮ್ಮದು ಶಿವಮೊಗ್ಗ.
ಶಿವಮೊಗ್ಗ. ಹೆಸರು?
ಹೆಸರು ಭಾಗ್ಯ ಅಂತ ಸರ್.
ಭಾಗ್ಯ. ಭಾಗ್ಯ ಅವರೇ, ಸ್ವಲ್ಪ ಜೋರ ಮಾತಾಡಿ,
ಇಲ್ಲಿ network problem sir.
Network problem. ಈಗ ನೋಡಿ ಕರೆಕ್ಟಾಗಿ ಕೇಳಿಸ. ಹೇಳಿ, ಈಗ ಪ್ರಶ್ನೆ ಕೇಳಿ.
ಏನಿಲ್ಲ ಸರ್, ನಮ್ಗೆ ಒಂದು ಕಣ್ಣು ಆಪ್ರೇಷನ್ ಆಗಿ ಒಂದು ವರ್ಷ ಆಯಿತು, ಲೆನ್ಸ್ ಹಾಕಿದ್ದಾರೆ.
ಹಾಂ, ಯಾರಿಗೆ, ನಿಮ್ಗ?
ಫಾರ್ಟಿ ಟೂ ಇಯರ್ಸ್ ನಮಗೆ.
ಓಕೆ ಓಕೆ, ಹಾಂ,
ಅದು ಇನ್ನೂ ಒಂದು ಆಗಲೇಬೇಕು ಅಂತಿದ್ದಾರೆ ಸರ್.
ಹ್ಞೂ ನಮಸ್ಕಾರಮ್ಮ.
ಓಕೆ ಸರ್.
Hello sir.
ಹಾಂ, ಒಂದು ಕಣ್ಣು ಆಗಿದೆ, ಇನ್ನೊಂದು ಕಣ್ಣು ಮಾಡಬೇಕು ಅಂತ ಹೇಳ್ತಿದ್ದಾರಲ್ಲ, ನೀವು ಲಾಸ್ಟ್ ಚೆಕಪ್ ಯಾವಾಗ ಮಾಡಿಸ್ಕೊಂಡ್ರಿ ಅಮ್ಮ?
ಹಾಂ ಸರ್. ಫೋರ್ ಮಂತ್ಸ್ ಆಯ್ತು ಸರ್.
ಫೋರ್ ಮಂತ್ಸ್ ಆಯ್ತು. ಆವಾಗ ನೋಡಿದಾಗ ಇನ್ನೊಂದು ಕಣ್ಣಲ್ಲಿ ಪೊರೆ ಇದೆ ಅಂತ ಹೇಳಿದ್ರಾ?
ಹಾಂ, ಹೇಳಿದ್ರು ಸರ್.
ಓಕೆ, ಹಾಗಾದರೆ ಶೀ ಅತಿ ಶೀಘ್ರದಾಗ ಮಾಡಿಸ್ಕೊಳ್ಳಿ ಅಮ್ಮ. ಯಾಕಂದರೆ
ನಮಗೆ ಅದೇ ಫಾರ್ಟಿ ಟೂ ಇಯರ್ಸ್ ಸರ್, ಕಡಿಮೆ ಏಜು ನಮಗೆ.
ಪರವಾಗಿಲ್ಲಮ್ಮ, ಈಗಿನ ಈಗ ನಾನು ಮೊದಲೇ ಹೇಳ್ತಾ ಇದ್ದೆ, ಈಗ ತುಂಬ ಕಮ್ಮಿ ವಯಸ್ಸಿಗೆ ಬರ್ತಾ ಇದೆ ಪೊರೆ.
ಹ್ಞೂ ಸರ್. ಸರ್.
ಸೊ ಪೊರೆ ಒಂದೇ ಇರೋದ್ರಿಂದ ನಿಮಗೆ ಬೇರೆ ಏನೂ ತೊಂದರೆ ಇಲ್ಲ ಅಂತಂದರೆ ಇದಕ್ಕೆ ಅತಿ ಸರಳವಾದ ಚಿಕಿತ್ಸೆ ಅಲ್ವಾ. ಒಂದು ಕಣ್ಣು ಆಗಲೇ ಮಾಡಿಸ್ಕೊಂಡಿದ್ದೀರಿ, ಸೊ ಇನ್ನೊಂದು ಕಣ್ಣು ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಎರಡೂ ಕಣ್ಣಿಂದ ನೋಡಿದಾಗಲೇ ನಿಮಗೆ ಚೆನ್ನಾಗಿ ಕಾಣಿಸೋದು. ಒಂದು ಕಣ್ಣು ಚೆನ್ನಾಗಿ ಕಂಡು ಇನ್ನೊಂದು ಕಣ್ಣು ಕಾಣಿಸ್ಲಿಲ್ಲ ಅಂತಂದರೆ ಅಷ್ಟು ನಿಮಗೆ ಇದಾಗಲ್ಲ. ಹಾಗಾಗಿ ಇನ್ನೊಂದು ಕಣ್ಣನ್ನು ಬೇಗ ಮಾಡಿಸ್ಕೊಳ್ಳಿ.
Thank you ಕರೆ ಮಾಡೋದಕ್ಕೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ನಮಸ್ಕಾರ.
ಹಲೋ ಸರ್, ನಾವು ಭಾನುಮತಿ ಅಂತ ತಲಕಾಡಿಂದ.
ಹಾಂ, ಓಕೆ, ಹೇಳಿ ಮೇಡಮ್, ತಮ್ಮ ಪ್ರಶ್ನೆ ಕೇಳಿ.
ಸರ್, ನನಗೆ ಅರವತ್ತ್ಮೂರು ವರ್ಷ ಆಗಿದೆ.
ಓಕೆ,
ಈ ಒಂದ್ಸಲ ಇದು ಇದು ಒಂದು ಒಂದು ವಿಷಯ ತಿಳ್ಕೊಬೇಕಾಯ್ತು. ಕಿವಿಗೆ, ಕಣ್ಣಿಗೆ ಈ ಮತ್ತೆ ಆಪ್ರೇಷನ್ ಮಾಡೋದು ಬೇರೆ, ಲೆನ್ಸ್ ಹಾಕೋದು ಬೇರೆನಾ, ಯಾವ ಥರ ಸರ್?
ಹಾಂ,
ಹಾಂ ನೋಡಿಮ್ಮ, ನಿಮಗೆ ಪೊರೆ ಬಂದಿದೆ ಅಂದರೆ ಪೊರೆಯ ಆಪರೇಷನ್ ಮಾಡಿ ಜೊತೆಗೆ ಲೆನ್ಸನ್ನು ಅಳವಡಿಸ್ತಾರಮ್ಮ, ಲೆನ್ಸ್ ಹಾಕ್ತಾರೆ.
ಓಕೆ
ಎರಡು ಒಂದೇ ಆಪ್ ಒಂದೇ ಸರ್ಜರಿಯಲ್ಲಿ ಮುಗ್ದೋಗುತ್ತೆ. ಸೊ ಹಾಗಾಗಿ ಇದು ಎರಡು ಆಪರೇಷನ್ ಅಲ್ಲ, ಪೊರೆ ಜೊತೆಗೆ ಲೆನ್ಸನ್ನು ಅಳವಡಿಸ್ತಾರೆ. ಸೊ ಹಾಗಾಗಿ ನೀವು ಆಪರೇಷನ್ ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ.
ಓಕೆ, ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್. ಹಲೋ, ಕೇಳಿಸ್ತಾ ಇದೆಯಾ?
ಹಲೋ ರೀ.
ಹಲೋ ರೀ, ತಮ್ಮ ಹೆಸರು ಯಾವ ಊರಿಂದ ರೀ?
ನಾವು ಜೇವರ್ಗಿದಿಂದ ಮಾತಾಡೋದ್ರಿ ಸರ್.
ಜೇವರ್ಗಿಯಿಂದ ರೀ. ಹೇಳ್ರಿ, ನಿಮ್ಮ ಹೆಸರು?
ಹಾಂ ರೀ. ನಮ್ಮ ನಮ್ಮ ಹೆಸರು ರೇಖಾ ಅಂತ ಸರ್.
ರೇಖಾ ಅಂತ ರೀ. ಹೇಳ್ರಿ, ತಮ್ಮ ಪ್ರಶ್ನೆ ಕೇಳ್ರಿ.
ಹಾಂ ಸರ್, ಅದು ಕಣ್ಣು ಇದೆಯಲ್ಲ ಸರ್, ಕಣ್ಣು ಭಾಳ ಒತ್ತುತ್ತ ಸರ್, ಒತ್ತುತ್ತ ನೀರು ಕಡಿತ ಕಣ್ಣು.
ಹಾಂ ಹಾಂ,
ಬಟ್ ಡಾಕ್ಟರ್ ಹತ್ರ ಎಲ್ಲ ತೋರ್ಸಕತ್ತೀವಿ, ಸ್ಕ್ಯಾನಿಂಗ್ ಮಾಡಂದ್ರು ಮಾಡಕ್ ತಯಾರಿಲ್ಲ ಡಾಕ್ಟರ್ಗಳು,
ನೀವು ಸ್ಕ್ಯಾನಿಂಗ್ ಮಾಡಿದ್ರೆ ಅವ್ರು ಮಾಡ್ತಿಲ್ವಾ?
ಮಾಡ್ತಾ ಇಲ್ಲ ಸರ್. ಈ ಕಣ್ಣಿಗೆ ಏನು ಹೇಳ್ತಾರೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರ.
ಹಾಂ
ಹೌದಾ? ನಿಮ್ಗೆ ಯಾರು ಹೇಳಿದ್ದು ಸ್ಕ್ಯಾನಿಂಗ್ ಮಾಡು ಅಂತೇಳಿ?
ಬಟ್ ಫ್ರೆಂಡ್ ಹೇಳಿದ್ದಾರೆ ಸರ್, ಸ್ಕ್ಯಾನಿಂಗ್
ಓಕೆ ಓಕೆ, ಸರಿ.
ಹಾಂ
ಮಾಡಿಸಿದ್ರೆ ರಿಪೋರ್ಟ್ ಏನ್ ಬರುತ್ತಾ, ಅದು ಕಣ್ಣು ಭಾಳ ವಿಪರೀತ ನೋವಿದೆ ಸರ್.
ಹ್ಞೂ
ಓಕೆ ಓಕೆ ರೇಖಾ ಅವರೇ, ಈಗ ಡಾಕ್ಟರ್ ಶ್ರೀನಿವಾಸ್ ಅವರು ಮಾತಾಡ್ತಾರೆ, ಅವ್ರು ಹೇಳೋದನ್ನ ಕೇಳಿ, ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ, ಓಕೆನಾ?
ಹಾಂ ನೋಡಿಮ್ಮ ನೋಡಿಮ್ಮ ನಿಮ್ಮ ದೃಷ್ಟಿ ಚೆನ್ನಾಗಿದೆಯಲ್ಲ?
ದೃಷ್ಟಿ ಚೆನ್ನಾಗಿದೆ ಸರ್.
ಹಾಂ, ಇದು ಮೋಸ್ಟ್ಲಿ ಡ್ರೈನೆಸ್ಸು ಅಥವಾ ಅಲರ್ಜಿ ಇರುತ್ತಮ್ಮ, ಇದಕ್ಕೆಲ್ಲ ಸ್ಕ್ಯಾನಿನ ಅವಶ್ಯಕತೆ ಇರಲ್ಲ, ಆಯಿತಾ? ಸೊ ಇದಕ್ಕೆ ಸಿಂಪಲ್ ಆದ ಟ್ರೀಟ್ಮೆಂಟ್ ಇರುತ್ತೆ. ನೀವು ಹೊರಗೆ ಹೋದಾಗ ಕನ್ನಡಕ ಹಾಕ್ಕೊಂಡು ಹೋಗಿ, ಧೂಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಆಯಿತಾ? ಆಮೇಲೆ ಸೂಕ್ತ ಸಲಹೆಯಿಂದ ಡ್ರಾಪ್ಸ್ಗಳನ್ನು ಹಾಕ್ಕೊಂಡ್ರೆ, ಔಷಧಿಗಳನ್ನ ಕಣ್ಣಿಗೆ ಹಾಕ್ಕೊಂಡ್ರೆ ಇದು ಕಡಿಮೆ ಆಗುತ್ತಮ್ಮ. ಏನು ದೊಡ್ಡ ಕಾಯಿಲೆ ಅಲ್ಲ ನಿಮಗೆ ಇದು.
ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ಹಲೋ, ಕೇಳಿಸ್ತಾ ಇದೆಯಾ?
ಅಯ್ಯೋ, ಹಲೋ.
ಸರ್ ಹೇಳಿ ಸರ್, ತಮ್ಮ ಹೆಸರು ಯಾವರಿಂದ?
ಹಾಂ, ಇಲ್ಲಿ ಹಾಸನಿಂದ ಅಂತ ಸರ್, ಮಧು ಅಂತ.
ಮಧು ಅಂತ ಹೇಳಿ ಸರ್, ತಮ್ಮ ಪ್ರಶ್ನೆ ಕೇಳಿ.
ಸರ್, ಇದು ಕಣ್ಣಿನಲ್ಲಿ ಯಾರೇ ಸಮಸ್ಯೆ ಆದ್ರೂ ಅದನ್ನ ಸರಿ ಮಾಡ್ತಾರೆ, ಬದಲಾಯಿಸ್ತಾರೆ. ಈ ಕಣ್ಣಿನ ನರ ವೀಕ್ ಆಗಿದ್ರೆ ಸರಿ ಆಗೋದಿಲ್ಲ ಅಂತಾರಲ್ಲ, ಅದಕ್ಕೆ ಡಾಕ್ಟ್ರು ಸ್ವಲ್ಪ ಮಾಹಿತಿ ಕೊಡಬೇಕಾಗಿತ್ತು.
ಓಕೆ ಓಕೆ ಸರ್, ಮಾತಾಡಿ. ಡಾಕ್ಟರ್ ಶ್ರೀನಿವಾಸ್ ಅವರು ಇದ್ದಾರೆ,
ಹೌದು, ಇದು ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು.
ಹಾಂ ಸರ್.
ಸೊ ಕಣ್ಣಿನಲ್ಲಿ ಯಾವ ಎಲ್ಲ ಅಂಗ ಭಾಗಗಳನ್ನು ರಿಪ್ಲೇಸ್ ಮಾಡಲಿಕ್ಕೆ ಆಗಲ್ಲಪ್ಪ.
ಹಾಂ
ಕಣ್ಣಲ್ಲಿ ಮುಖ್ಯವಾಗಿ ಕಾಮನ್ ಆಗಿ ರಿಪ್ಲೇಸ್ ಮಾಡೋದು ಕಣ್ಣಿನ ಕರಿಗುಡ್ಡೆ ಅಥವಾ ಕಾರ್ನಿಯಾ ಅಂತ ಹೇಳ್ತೀವಿ, ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಮಾಡ್ತೀವಿ.
ಹಾಂ
ಇನ್ನು ಕೆಲವು ಅಂಗಗಳನ್ನು ಮಾಡ್ತೀವಿ, ಆದರೆ ಕಣ್ಣಿನ ನರವನ್ನು ನಾವು ತೆಗೆದು ಬೇರೆ ಹಾಕೋದಕ್ಕೆ ಆಗಲ್ಲ, ಇದು ಸಾಧ್ಯ ಇಲ್ಲ.
ಹಾಂ ಅಲ್ಲ, ಅದಕ್ಕೆ ಅದಕ್ಕೆ ನರ ಇಂಕ್ರಿಮೆಂಟ್ ಆಗೋದಕ್ಕೆ ಇದಿಲ್ವಾ ಸರ್?
ಹಾಂ, ಇಂಪ್ರೂವ್ಮೆಂಟ್ ಆಗೋದಕ್ಕೆ ನಿಮಗೆ ಯಾವ ಕಾಯಿಲೆ ಇದೆ ಅಂತ ನೋಡಬೇಕು. ಆ ಕಾಯಿಲೆಗೆ ತಕ್ಕನಾದ ಚಿಕಿತ್ಸೆ ತಗೊಂಡ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಒಂದ್ಸರಿ ಚಿಕಿತ್ಸೆ, ಇನ್ನೊಂದ್ಸರಿ ಒಂದು ನರದ ಸ್ಪೆಷಲಿಸ್ಟ್ ಅಂತಲೇ ಇರ್ತಾರೆ, ರೆಟಿನಾ ಸ್ಪೆಷಲಿಸ್ಟ್ ಅಂತ, ಅವ್ರ ಹತ್ರ ಹೋಗಿ ಕಾಣಿ, ಅವರು ನಿಮಗೆ ಸೂಕ್ತ ಸಲಹೆಯನ್ನು ಕೊಡ್ಬೋದು.
ಕಾಲ್ ತಗೊಳ್ಳೋಣ. ಹಲೋ, ನಮಸ್ಕಾರ.
ಹಲೋ, ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ತಮ್ಮ ಹೆಸರು ಯಾವೂರಿಂದ?
ಹಾಂ, ನಾವು ನಂಜನಗೂಡು ಪಕ್ಕ ಒಂದು ಹ್ಞೂ
ಓಕೆ, ನಿಮ್ಮ ಹಳ್ಳಿ ಹೆಸರು?
ಹಾಂ, ಬಸವನಪುರ ಸರ್.
ಓಕೆ, ಹೇಳಿ ತಮ್ಮ ಪ್ರಶ್ನೆ ಕೇಳಿ.
ಹೌದು ಸರ್. ನಮ್ಮದು ಸಣ್ಣ ಅಕ್ಷರ ಕಾಣಿಸ್ತಾ ಇಲ್ಲ ಸರ್. ಇವಾಗ ನಮಗೆ ನಲವತ್ತೆಂಟು ವರ್ಷ ವಯಸ್ಸು.
ಹ್ಞೂ
ಮತ್ತೆ ಇದು ಒಂಥರ ಗೆರೆ ಗೆರೆ ಥರ ಸಣ್ಣ ಸಣ್ಣ ಗೆರೆಗಳು ಕಾಣಿಸ್ದಂಗೆ ಕಾಣಿಸುತ್ತೆ ಸರ್, ಏನಾದರೂ ಹತ್ರದಿಂದ ನೋಡಿದಾಗ.
ಓಕೆ
ಅದು ಏನು ಪ್ರಾಬ್ಲಮ್ಮು ಅಂತ ಕೇಳಬೇಕಾಗಿತ್ತು ಸರ್.
ಓಕೆ, ಡಾಕ್ಟ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ಹಾಗೆ.
ನಮಸ್ಕಾರಮ್ಮ.
ಹಾಂ, ಆಯ್ತು ಆಯಿತು ಸರ್. ಹಾಂ, ನಮಸ್ಕಾರ ಸರ್.
ಸೊ ನೀವೇ ಹೇಳಿದಾಗೆ ನಿಮಗೆ ನಲವತ್ತೆಂಟು ವರ್ಷ ಆಗಿದೆ.
ಹಾಂ
ಸೊ ಮತ್ತೆ ಹತ್ತಿರದ ಚಿಕ್ಕ ಅಕ್ಷರಗಳು ಕಾಣ್ತಾ ಇಲ್ಲ ಅಲ್ವಾ?
ಹಾಂ, ಹೌದು ಸರ್.
ಇದು ನಲವತ್ತು ವರ್ಷ ಆದಮೇಲೆ ಬರುವಂಥ ಸಹಜ ಕಣ್ಣಿನ ಸಮಸ್ಯೆ, ಆಯಿತಾ?
ಹಾಂ ಹಾಂ ಹಾಂ, ಆಯಿತು ಸರ್.
ಎಲ್ಲರಿಗೂ ಬರುತ್ತೆ, ಎಲ್ರಿಗೂ ಬರುತ್ತೆ. ಇದಕ್ಕೆ ಒಂದು ಸಿಂಪಲ್ ಟ್ರೀಟ್ಮೆಂಟ್ ಅಂದರೆ ಕನ್ನಡಕ ಹಾಕ್ಕೊಳ್ಳೋದು ಅಷ್ಟೇ.
ಹಾಂ ಹಾಂ.
ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್. ಹಲೋ, ಮಾತಾಡಿ, ತಮ್ಮ ಹೆಸರು ಹೇಳಿ.
ಹಲೋ, ನನ್ನ ಹೆಸರು ಅಮೃತ ಅಂತ. ನಾನು twenty years old.
Okay.
I power ನನಗೆ ಮೈನಸ್ ಟೂ ಇದೆ ಅಂತ ಹೇಳಿದ್ದಾರೆ.
ಹ್ಞೂ
ನಾನು ಸ್ಪೆಕ್ಟಾಕಲ್ಸ್ ಯೂಸ್ ಮಾಡ್ತಾ ಇದ್ದೀನಿ ಕೂಡ.
ಹ್ಞೂ
ಓಕೆ
ಈಗ ರೀಸೆಂಟ್ ಆಗಿ ನಾನು ಚೆಕಪ್ ಮಾಡಿಸಿದಾಗ ಡಾಕ್ಟರ್ ಹೇಳಿದ್ರು ಒಂದ್ಸಲ ಬಂದು ಹಾಸ್ಪಿಟಲಿಗೆ ತೋರಿಸಿ ಡ್ರಾಪ್ಸ್ ಹಾಕಿ ಪೊರೆ ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ
ಸೊ ಸ್ಪೆಕ್ಟಾಕಲ್ಸ್ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಏನು ಪೊರೆ ಕ್ಲೀನ್ ಮಾಡಿಸ್ಬೇಕಾ, ಏನಾದರೂ ರೆಮಿಡೀಸ್ ಇದೆಯಾ ಅಂತ?
ಓಕೆ,
ಹಾಂ, ನಮಸ್ಕಾರಮ್ಮ. ನಿಮ್ಮ ವಯಸ್ಸು ಇಪ್ಪತ್ತು ವರ್ಷ ಅಂದ್ರಿ ಅಲ್ವಾ?
ಹಾಂ ಸರ್.
ಹಾಂ, ಇದು ನಿಮಗೆ ಸಮೀಪ ದೃಷ್ಟಿ ಇದೆಯಮ್ಮ, ಮೈನಸ್ ಟೂ ಅಂತಂದರೆ ಇದಕ್ಕೆ ಕನ್ನಡಕ ಒಂದು ಸಾಕು.
ಹಾಂ
ನಿಮಗೆ ಕನ್ನಡಕ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಕಾಂಟ್ಯಾಕ್ಟ್ ಲೆನ್ಸ್ ಕೂಡ ಹಾಕ್ಕೋಬೋದು.
ಹಾಂ.
ಸೊ ಇದರಲ್ಲಿ ಪೊರೆ ಅಂತ ಏನೂ ಇರೋದಿಲ್ಲ, ನೀವು ತಪ್ಪಾಗಿ ಗ್ರಹಿಸ್ಕೊಂಡಿದ್ದೀರಾ ಅಷ್ಟೇ. ಸೊ ಇದು ಡ್ರಾಪ್ಸ್ ಹಾಕಿ ಒಂದ್ಸರಿ ಏನಕ್ಕೆ ಚೆಕ್ ಮಾಡ್ತೀವಿ ಅಂದರೆ ಕಣ್ಣಿನ ನರವನ್ನು ಚೆಕ್ ಮಾಡ್ಕೊಳ್ತೀವಿ ಅಷ್ಟೇ. ಹಾಂ, ಬೇರೆ ಏನೂ ಇರಲ್ಲ.
Thank you. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಹತ್ತಿರದ ಡಾಕ್ಟ್ರನ್ನ ಮೀಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಕಾಲ್ ಇದೆ. ಹಲೋ, ಕೇಳಿಸ್ತಾ ಇದೆಯಾ ಸರ್? ತಮ್ಮ ಹೆಸರು ಯಾವೂರಿಂದ?
ನಮ್ಮದು ಸಂಕೇಶ್ವರ ಸರ್.
ಸಂಕೇಶ್ವರ್ ರೀ. ನಿಮ್ಮ ಹೆಸರು?
ಶಶಿಕಾಂತ್ ಪಾಟೀಲ್ ಅಂತ ಹೇಳಿ.
ಓಕೆ, ಹೇಳ್ರಿ ಸರ್, ತಮ್ಮ ಪ್ರಶ್ನೆ ಕೇಳ್ರಿ.
ಆ, ನಮ್ಮ ಮರ್ದಾರ್ಗ ಕಣ್ಣಿನ ಸಮಸ್ಯೆ ಬಂದಿತ್ತು ಸರ್. ಅದ ಇಂಜೆಕ್ಷನ್ ಮಾಡ್ಬೇಕಂತಾರ್ರಿ ಸರ್. ಕಣ್ಣಲ್ರಿ ಸಣ್ಣ ನರದ ನರ ನರ ಉಬ್ಬಿ ರಕ್ತ ಸ್ರಾವ ಆಗೈತೆ ಅಂತಾರ್ರಿ ಸರ್, ಎಡಗಣ್ಣದ್ರಿ.
ಓಕೆ.
ಹ್ಞೂ ಹ್ಞೂ ಸೊ ಮೋಸ್ಟ್ಲಿ ಇವರಿಗೆ ಕಣ್ಣಿನ ಊತ, ಅವ್ರು ಹೇಳಿದಾಗ ಕಣ್ಣಿನ ಊತ ಇದೆ ಮತ್ತು ರಕ್ತಸ್ರಾವ ಆಗಿದೆ ಅಂತಾರೆ. ಸೊ ಇದಕ್ಕೆ ಊತ ಇದ್ದು ಕಣ್ಣಿನ ಹತ್ರ ಸ್ರಾವ ಆಗಿದೆ ಅಂದರೆ ಕಣ್ಣಿಗೆ ನರಕ್ಕೆ ಇಂಜೆಕ್ಷನ್ ಕೊಡ್ತಾರೆ, ಕೆಲವು ಇಂಜೆಕ್ಷನ್ಗಳಿದೆ, ಅದರಿಂದ ಊತ ಕಡಿಮೆ ಆಗುತ್ತೆ, ದೃಷ್ಟಿ ಮತ್ತೆ ವಾಪಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್.
ಹಲೋ,
ನಮಸ್ಕಾರ, ತಮ್ಮ ಹೆಸರು?
ಇದು ಲಕ್ಷ್ಮಿ ಅಂತ.
ಹಾಂ,
ಎರಡು ಮಕ್ಕಳು, ಒಂದು ಒಂಬತ್ತನೇ ಕ್ಲಾಸು, ಒಂದು ಐದನೇ ಕ್ಲಾಸು. ಎರಡು ಕನ್ನಡಕ ಹಾಕೊಳ್ಳೇಬೇಕು. ಮೂರು ವರ್ಷದಿಂದ ಕನ್ನಡಕ ಹಾಕತ್ತವೆ.
ಓಕೆ.
ಆ ಬೋರ್ಡ್ ಮೇಲಿರೋದು ಕಾಣೋದೇ ಇಲ್ಲ ಅಕ್ಷರ. ಇದರಲ್ಲಿ ಬ ಓದೋದು ಬರೆಯೋದು ಮಾಡ್ತವೆ.
ಹ್ಞೂ
ಹ್ಞೂ ಹ್ಞೂ ಓಕೆ, ಡಾಕ್ಟರ್ ಮಾತಾಡ್ತಾರೆ, ಕೇಳಿಸ್ಕೊಳ್ರಿ. ಅವ್ರು ಏನು ಕೇಳಿದ್ರೆ ಅಂದರೆ ಪ್ರಶ್ನೆ ಕೇಳಿದ್ರೆ ಅದು ಕೇಳಿ ಏನಂತೇಳಿ.
ಹಾಂ ನೋಡಿಯಮ್ಮ, ಇದು ಇದು ಸಮೀಪ ದೃಷ್ಟಿ ಅವ್ರಿಗಿರೋದು, ಅಂದರೆ ಹತ್ರದ ಕಾಣಿಸುತ್ತೆ, ದೂರದ ಕಾಣೋದಿಲ್ಲ.
ಹಾಂ, ಆಯ್ತು, ಹೇಳಿ ಸರ್.
ಸೊ ಇದಕ್ಕೆ ಹಾಂ ಇದಕ್ಕೆ ಸರಳವಾದ ಚಿಕಿತ್ಸೆ ಕನ್ನಡಕ ಹಾಕ್ಕೊಳ್ಳೋದು.
ಹ್ಞೂ ಸರ್, ಕಾಣಲ್ಲ.
ಸೊ ಕನ್ನಡಕವನ್ನು ರೆಗ್ಯುಲರಾಗಿ ಹಾಕ್ಕೊಳ್ಳೋಕೆ ಹೇಳಿ. ಆಮೇಲೆ ಮಕ್ಕಳಿಗೆ ಮೊಬೈಲನ್ನು ಜಾಸ್ತಿ ಕೊಡಬೇಡಿ, ಆಯಿತಾ? ಮೊಬೈಲನ್ನು ಜಾಸ್ತಿ ಕೊಡಬೇಡಿ, ಇದನ್ನು ರೆಗ್ಯುಲರಾಗಿ ತೋರಿಸ್ಕೊಳ್ತಾ ಇರಿ. ಯಾಕಂದರೆ ಈ ನಂಬರು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಬೆಳವಣಿಗೆಯಲ್ಲಿ.
ಕಣ್ಣಿನ ಸಮಸ್ಯೆ ಅನ್ನೋದು ಮಕ್ಕಳಲ್ಲೂ ಸಹಿತ ಹೆಚ್ಚಾಗಿ ಕಾಡುತ್ತೆ ಅಂತ ಹೇಳ್ತೀವಿ. ಈಗಿನ ಹುಟ್ಟಿರುವಂಥ ಒಂದು ಐದು ಹತ್ತು ವರ್ಷಗಳಿಂದ ನೋಡಿದಾಗ ಪ್ರತಿ ಮಕ್ಕಳಿಗೂ ಸಹಿತ ಒಂದು ಎರಡು ಮೂರು ವರ್ಷ ಆದಮೇಲೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಸಹಿತ ಕನ್ನಡಕ ಬರ್ತಾ ಇದೆ. ಅಂದರೆ ಮೂರು ವರ್ಷದಲ್ಲಿ ಬರುವಂಥ ಕನ್ನಡಕ ಒಂದು ಮೂವತ್ತು ವರ್ಷ ಆಗ್ತಿದ್ದಂಗೆ ಅವ್ರ ಕಣ್ಣಿನ ಪರಿಸ್ಥಿತಿ ಹೇಗಾಗ್ಬೋದು ಅಂತ.
ಸಿ ಈಗ ಮಕ್ಕಳಲ್ಲಿ ಸಮಸ್ಯೆ ಬರ್ತಾ ಇರೋದು ತುಂಬ ಕಾಮನ್ ಆಗ್ತಿದೆ.
ಹ್ಞೂ
ಇದಕ್ಕೆ ಹಲವಾರು ಕಾರಣಗಳು ಹಲವಾರು ಕಾರಣಗಳು. ಒಂದು, ನಮ್ಮ ನಾನು ಮೊದಲೇ ಹೇಳಿದಾಗೆ ನ್ಯೂಟ್ರಿಷನ್ ನ್ಯೂಟ್ರಿಷನ್ನು ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಮಕ್ಕಳಿಗೀಗ.
ಹ್ಞೂ ಹ್ಞೂ
ಎಲ್ಲ ಮನೇಲಿ ಕೂತ್ಕೊಳ್ತಾರೆ, ಟಿ ವಿ ಮೊಬೈಲ್ ನೋಡ್ತಾರೆ. ತುಂಬ ಹೊತ್ತು ಮೊಬೈಲ್ ನೋಡೋದು ತುಂಬ ಹಾನಿಕಾರ. ದಯವಿಟ್ಟು ಹೇಳ್ತೀನಿ, ಎಲ್ಲ ತಂದೆ ತಾಯಂದ್ರಿಗೆ ಹೇಳ್ತೀನಿ, ಮಕ್ಕಳ ಕೈಯಲ್ಲಿ ಮೊಬೈಲನ್ನು ಕೊಡಬೇಡಿ, ತುಂಬ ಹಾನಿಕಾರಕ.
ಓಕೆ
ಇದರಿಂದ ಸಮೀಪ ದೃಷ್ಟಿ ಬರೋ ಚಾನ್ಸಸ್ಸು ತುಂಬ ಜಾಸ್ತಿ.
ಓಕೆ ಓಕೆ ಮಾತಾಡೋಣ. ಹಾಗೆ ಇನ್ನೊಂದು ಕಾಲ್ ಇದೆ, ಹೇಳಿ ತಮ್ಮ ಹೆಸರು ಹೇಳ್ರಿ, ಯಾವರಿಂದ?
ಚಿತ್ರದುರ್ಗದಿಂದ.
ಚಿತ್ರದುರ್ಗದಿಂದ. ಓಕೆ, ಹೇಳಿ ತಮ್ಮ ಹೆಸರು ಹೇಳಿ, ಪ್ರಶ್ನೆ ಕೇಳಿ.
ವಿನೋದಮ್ಮ.
ವಿನೋದಮ್ಮ, ಕೇಳಿ ಅಮ್ಮ, ವಿನೋದಮ್ಮ ಅವರೇ ಪ್ರಶ್ನೆ ಕೇಳಿ.
ನನಗೆ ಕಣ್ಣಲ್ಲಿ ನೀರು ಇಳಿತ್ಕಂಡ್ರಿ ಸರ್.
ಕಣ್ಣಲ್ಲಿ ನೀರು ಬರುತ್ತೆ.
ನೀರು ಇಳಿತದೆ.
ಓಕೆ ಓಕೆ, ಎರಡು ಕಣ್ಣ ಒಂದು ಕಣ್ಣ?
ಹ್ಞೂ
ಆ ಒಂದ್ ಕಣ್ಣ ಸೋರಿ ಇನ್ನೊಂದ್ ಕಣ್ಣ ಸೋರಲ್ಲ, ಈ ಕಡೆ ಕಣ್ಣು ಸೋರಿ ಆ ಕಡೆ ಕಣ್ಣು ಸೋರಲ್ಲ, ಹಂಗೆ
ಓಹೋ, ಓಕೆ
ಹ್ಞೂ
ಎರಡು ಎರಡು ಒಂದೇ ಸರಿ ಸೋರಲ್ಲ.
ಎಷ್ಟು ದಿನದಿಂದ ಇದೆ ಈ ಸಮಸ್ಯೆ?
ಈಗ ಒಂದು ಎರಡು ಮೂರು ತಿಂಗಳಿಂದ ಇದೆ ಸರ್.
ಎರಡು ಮೂರು ತಿಂಗಳಿಂದ. ಈಗ ಕಣ್ಣಿನ ನೀರಿನ ಜೊತೆ ಕಣ್ಣಲ್ಲಿ ಏನಾದರೂ ಪಿಸಿರು ಥರ ಅಥವಾ ಕೀವು ಥರ ಬರುತ್ತಾ?
ಆ, ಇಲ್ಲ, ಏನೂ ಇಲ್ಲ,
ಏನಿಲ್ಲ. ಓಕೆ, ಇದು ಯಾವಾಗಲೂ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತಾ, ಆವಾಗ ಆವಾಗ ಬಂದು ಹೋಗುತ್ತಾ?
ಆವಾಗ ಆವಾಗ ಬರ್ತಿರುತ್ತೆ.
ಹಾಂ, ಹಾಗಾದರೆ ಇದು ಮೋಸ್ಟ್ಲಿ ನಿಮಗೆ ಇರೋದು ಕಣ್ಣಿನ ಅಲರ್ಜಿ ಅಥವಾ ಡ್ರೈನೆಸ್ ಇರುತ್ತಮ್ಮ.
ಹ್ಮ್ ಹ್ಮ್
ಸೊ ಹಾಗಾಗಿ ನೀವು ಹೊರಗೆ ಹೋಗಬೇಕಾದ್ರೆ ಯಾವುದಾದ್ರೂ ಕನ್ನಡಕ ಹಾಕ್ಕೊಂಡು ಹೋಗೋದು ಒಳ್ಳೆಯದು, ಅಂದರೆ ಪ್ರೊಟೆಕ್ಷನಿಗೋಸ್ಕರ.
ಆಮೇಲೆ ಹತ್ತಿರದಲ್ಲಿರೋ ಒಂದು ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಇದಕ್ಕೆ ಸೂಕ್ತವಾದ ಡ್ರಾಪ್ಸನ್ನು ಯೂಸ್ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ.
Thank you ಕರೆ ಮಾಡೋದಕ್ಕೆ. ಹಾಗೆ ಇನ್ನು ಸಮೀಪ ದೃಷ್ಟಿ ದೂರದೃಷ್ಟಿ ಬಗ್ಗೆ ನಾವು ಮಾತನಾಡ್ತಿದ್ರು. ಮಕ್ಕಳಲ್ಲೂ ಸಹಿತ ವಿಶೇಷವಾಗಿ ಮೊಬೈಲ್ ಬಳಕೆಯಿಂದ ಟೆಕ್ನಾಲಜಿಯಿಂದ ಹೆಚ್ಚಾಗಿ ಆಗ್ತಾ ಇದೆ ಅಂಥೇಳಿ. ಅಂದರೆ ಹರೆಯದವರಿಗೆ ಇಪ್ಪತ್ತೈದು ಮೂವತ್ತು ವರ್ಷದವರಿಗೆ ಸಹ ಸಮೀಪ ದೃಷ್ಟಿ ಅಂದರೆ ಸಹಜವಾಗಿ ಈಗಿನ ಲೈಫ್ ಸ್ಟೈಲ್ ಡಿಸಾರ್ಡರಿಂದ ಆಗ್ತಾ ಇರೋದಾ ಅಥವಾ ಹೇಗೆ ಸರ್ ಅದು?
ಹೌದು, ಈಗಿನ ಇದು ಲೈಫ್ ಸ್ಟೈಲ್ ಡಿಸಾರ್ಡರ್ ಇದು ಅಂದರೆ ಜಾಸ್ತಿ ಆಗ್ತಿದೆ. ಮೊದಲು ನಮ್ಮ ನಾವು ಚಿಕ್ಕವರಿದ್ದಾಗ ಇಷ್ಟು ನೋಡ್ತಿರ್ಲಿಲ್ಲಲ್ಲ.
ಹ್ಞೂ ಹ್ಞೂ
ಆವಾಗ ನಮ್ಮ ಹತ್ರ ಏನಿತ್ತು, ಟಿ ವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಏನೂ ನೋಡ್ತಿರಲಿಲ್ಲ. ನಾವು ಪರಿಸರದಲ್ಲಿ ಹೋಗಿ ಆಟ ಆಡೋದು ಅದು ಜಾಸ್ತಿ ಇರ್ತಿತ್ತು.
ಇದ್ವಿ, ಹೌದು.
ಆಮೇಲೆ ಆಹಾರ ಪದ್ಧತಿನೂ ಕೂಡ ಚೆನ್ನಾಗಿತ್ತು ಆಗ.
ಹ್ಞೂ ಹ್ಞೂ
ಈಗ ಕಲಬೆರಕೆ ಅದು ಇದು ಎಲ್ಲ ಆಹಾರ ಪದ್ಧತಿಗಳೂ ಚೇಂಜ್ ಆಗಿಬಿಟ್ಟಿದೆ.
ಓಕೆ ಓಕೆ ಅಂದರೆ ಈ ಮಯೋಪಿಯಾ ತಾವು ಹೇಳ್ತಾ ಇದ್ರೆ ಸಮೀಪ ದೃಷ್ಟಿಯಲ್ಲಿ ಅಂತೇಳಿ ಏನೇನು ಸಿಂಪ್ಟಮ್ಸ್ಗಳಿದ್ರೆ ಅದು ಕಣ್ಣಿನ ಸಮಸ್ಯೆ ಅಂತಲೇ ಹೇಳ್ಬೋದಾ ಅಥವಾ ಬೇರೆ ಬೇರೆ ಏನಾದ್ರು ಸಮಸ್ಯೆಯಿಂದ ಕಣ್ಣಿನ ಬ್ಲರ್ನೆಸ್ ಆಗುತ್ತಾ ಅಂತ?
ಹಾಂ, ಇದನ್ನು ಕಂಡುಹಿಡಿಯೋದು ಮನೆಯಲ್ಲಿ ಹೇಗೆ ಕಂಡುಹಿಡಿಯೋದು ಅಂತ.
ಹ್ಞೂ
ಸೊ ಇದಕ್ಕೆ ಯೂಶ್ವಲಿ ಸಮೀಪ ದೃಷ್ಟಿ ಅಂದರೆ ದೂರದ್ದು ಕಾಣ್ತಾ ಇಲ್ಲ ಮಕ್ಕಳಿಗೆ.
ಓಕೆ.
ಸೊ ಮಕ್ಕಳು ಕೆಲವು ಸರಿ ಹೇಳಲ್ಲ, ಅವ್ರಿಗೆ ಗೊತ್ತಾಗಲ್ಲ, ನನಗೆ ಕಾಣಲ್ಲ ಅಂತ ಹೇಳೋದು ಅವರಿಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಸೊ ಕೆಲವು ವಾರ್ನಿಂಗ್ ಸಿಂಪ್ಟಮ್ಸ್ ಮನೆಯಲ್ಲಿ ಏನಿರುತ್ತೆ ಅಂದರೆ, ಈಗ ಟಿ ವಿ ನೋಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಟಿ ವಿಯನ್ನು ಹತ್ತಿರ ಹೋಗಿ ನೋಡೋದು.
ಹ್ಞೂ
ನೀವು ಏ ದೂರ ನೋಡು ಅಂತ ಕೂರ್ಸು ಕೂರ್ಸಿದ್ರು ಕೂಡ ಅವರು ಸ್ವಲ್ಪ ಹೊತ್ತಾದ ತಕ್ಷಣ ಮತ್ತೆ ಹತ್ತಿರ ಹೋಗ್ತಾರೆ, ಅಂದರೆ ಅವ್ರಿಗೆ ಕಾಣಿಸ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಅಥವಾ ನೋಡಬೇಕಾದ್ರೆ ಕಣ್ಣನ್ನು ಸಣ್ಣ ಮಾಡಿ ನೋಡೋದು, ಈ ಥರ ಈ ಥರ ಮಾಡಿ ನೋಡ್ತಾ ಇರ್ತಾರೆ, ಅದು ಕೂಡ ಒಂದು ಸಿಗ್ನಲ್ ಅವರಿಗೆ ಕಣ್ಣಿನ ತೊಂದರೆ ಇದೆ ಅಂಥೇಳಿ.
ಹೌದು. ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಥವಾ ತುಂಬ ಜಾಸ್ತಿ ಮಯೋಪಿಯಾ ಅಥವಾ ಶಾರ್ಟ್ ಸೈಟ್ ಇದ್ದರೆ ಬುಕ್ ಪುಸ್ತಕಗಳನ್ನು ತುಂಬ ಹತ್ತಿರದಲ್ಲಿ ಇಟ್ಕೊಂಡು ಓದ್ತಾ ಇರ್ತಾರೆ ಮಕ್ಕಳು, ಅದು ಕೂಡ ಒಂದು ವಾರ್ನಿಂಗ್ ಸಿಗ್ನಲ್.
ಹ್ಞೂ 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 ಓಕೆ.
ಈ ಥರ ಸಿಗ್ನಲ್ಗಳು, ಅಥವಾ ಕಣ್ಣನ್ನು ಯಾವಾಗಲೂ ಉಜ್ತಾ ಇರ್ತಾರೆ, ಹೀಗೆ ಈ ಥರ ಮುಟ್ಕೊಂಡು ನೋಡ್ತಾ ಇರ್ತಾರೆ, ಹೀಗೆ ಸಣ್ಣದು ಮಾಡಿ ನೋಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಈ ಥರ ಸಿಗ್ನಲ್ಗಳು ನಿಮಗೆ ಕಂಡ್ರೆ ತಕ್ಷಣ ಬಂದು ಕಣ್ಣಿನ ಡಾಕ್ಟರ್ ಹತ್ರನ ಪರೀಕ್ಷೆ ಮಾಡಿಸಿ.
ಓಕೆ ಓಕೆ ಇನ್ನೊಂದು ಕಾಲ್ ಇದೆ. ಹಲೋ, ಕೇಳಿಸ್ತಾ ಇದೆಯಾ
ಹಾಂ, ಕೇಳಿಸ್ತಾ ಇದೆ ಸರ್, ಹೇಳಿ ಸರ್.
ಸರ್? ಹೇಳಿ ಸರ್, ತಮ್ಮ ಪ್ರಶ್ನೆ ಕೇಳಿ ಸರ್.
ಸರ್, ನಮಗೆ ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಮೊಬೈಲ್ ನೋಡೋದ್ರಿಂದ, ಇಲ್ಲಾಂದ್ರೆ ಗಾಡಿನಲ್ಲಿ ಹೋಗೋವಾಗ ಮೊಬೈಲ್ ನೋಡೋದು, ಇಲ್ಲ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋದು, ಮೊಬೈಲಲ್ಲಿ ಮಾತಾಡೋದು ಆದ್ರೆ ಒಂಥರ ಒಂಥರ ತಲೆ ಸುತ್ತು ಥರ, ವಾಮಿಟ್ ಥರ ಆಗುತ್ತೆ.
ಹ್ಞೂ
ಯಾಕೆ ಸರ್ ಅದು?
ಓಕೆ
ನಿಮ್ಮ ವಯಸ್ಸೆಷ್ಟು ಇವರೇ?
ನನ್ನ ವಯಸ್ಸು ನಲವತ್ತೆರಡು ಸರ್, ನಲವತ್ತೆರಡು ನಲವತ್ತ್ಮೂರು.
ಹಾಂ ಹಾಂ, ಇದು ನಿಮಗೆ ದೃಷ್ಟಿದೋಷ ಬಂದಿರುತ್ತೆ, ನಲವತ್ತು ವರ್ಷ ಆದಮೇಲೆ ದೃಷ್ಟಿದೋಷ ಬಂದಿರುತ್ತೆ, ನಿಮಗೆ ಕನ್ನಡಕ ಬೇಕಾಗುತ್ತೆ ಇದಕ್ಕೆ. ಹಾಂ, ಇದು ಏನಾಗ್ತಿರುತ್ತೆ, ನೀವು ಹತ್ತಿರದ ಮೊಬೈಲ್, ನೀವೇ ಹೇಳ್ದಾಗೆ ಮೊಬೈಲ್ ನೋಡಿದಾಗ ಅದು ನೋಡಿದಾಗ ಕಣ್ಣು ಸ ನೋವು ಬರುತ್ತೆ, ಆಮೇಲೆ ತಲೆ ಸುತ್ತದಂಗೆ ಆಗುತ್ತೆ ಅಂತ. ಇದು ನಲವತ್ತು ವರ್ಷದ ಮೇಲೆ ಬರುವಂಥ ಸಹಜವಾದ ಒಂದು ತೊಂದರೆ ಕಣ್ಣಲ್ಲಿ. ಇದಕ್ಕೆ ಸಿಂಪಲ್ಲು ಕನ್ನಡಕ ಹಾಕೊಳ್ಳೋದಷ್ಟೇ. ನಿಮ್ಮ ಹತ್ತಿರದಲ್ಲಿರೋ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಕನ್ನಡಕ ತಗೊಳ್ಳಿ, ಈ ಸಮಸ್ಯೆ ಬಗೆಹರಿಯುತ್ತೆ.
ಓಕೆ, thank you. ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ಹಲೋ, ಕೇಳಿಸ್ತಾ ಇದೆಯಾ?
ಹಲೋ.
ಹೇಳಿ ಸರ್, ತಮ್ಮ ಹೆಸರು?
ಹಾಂ ಸರ್, ನಮ್ಮ ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು.
ಕುಮಾರ್, ಯಾವರಿಂದ ಸರ್?
ಸರ್, ನಾವು ಇಲ್ಲಿ ಬೆಂಗಳೂರಿಂದ ಮಾತಾಡೋದು.
ಓಕೆ, ಹೇಳಿ ಸರ್, ಪ್ರಶ್ನೆ ಕೇಳಿ.
ಅದು ಕಣ್ಣು ಅದು ಸರ್ ವೈಟ್ ಆಗಿದೆ ಅದು.
ಹ್ಞೂ
ಅದು ಒಂದು ಎರಡು ವರ್ಷ ಇತ್ತು ಅದು.
ಓಕೆ.
ಅದು ನಾನು ಡ್ರಾಪ್ಸ್ ಕೊಟ್ಟಿದ್ರು ಅವರು, ನಾನು ಅದು ಡ್ರಾಪ್ಸ್ ಕೊಟ್ಟಿದ್ದಾರೆ, ಅದು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ
ಆದರೂ ಅದು ಇನ್ನೂ ಅಷ್ಟೇ ಇದೆ ಸರ್, ಅದೇನು ಕ್ಯೂರ್ ಆಗಿಲ್ಲ. ಅದೇನು ಸರ್ಜರಿ ಅಂತ ಹೇಳಿದಾರೆ ನನಗೆ.
ಓಕೆ, ಎಡಗಣ್ಣ ಬಲಗಣ್ಣ?
ಹಾಂ, ಬಲಗಣ್ಣು ಸರ್ ನಮ್ಮದು.
ಬಲಗಣ್ಣ.
ಹ್ಞೂ ಅಂದರೆ ನಿಮ್ಮ ಕರಿಗುಡ್ಡೆ ಮೇಲೆ ಬಿಳಿ ಕಲೆ ಇದೆ ಅಂತ ಹೇಳಿದ್ರ ನೀವು?
ಓಕೆ
ಹಾಂ, ಹೌದು ಸರ್, ಹೌದು ಹೌದು.
ಹಾಂ, ಅಂದರೆ ನಿಮಗೆ ಮೋಸ್ಟ್ಲಿ ಕಣ್ಣಿನ ಕರಿಗುಡ್ಡೆ ಮೇಲೆ ಇನ್ಫೆಕ್ಷನ್ ಆಗಿರ್ಬೋದು. ಅದನ್ನು ಇನ್ಫೆಕ್ಷನ್ನ ಟ್ರೀಟ್ ಮಾಡಿದ್ದಾರೆ.
ಹಾಂ,
ಈಗ ನಿಮಗೆ ಕಣ್ಣಲ್ಲಿ ನೀರು ಬರೋದು, ಕೆಂಪಾಗೋದೇನು ಇಲ್ಲ ಅಲ್ಲ?
ಅದೇನಿಲ್ಲ ಸರ್, ಅದೇನಿಲ್ಲ.
ಹಾಂ, ಸೊ ಹಾಗಾಗಿ ಏನಾಗಿರುತ್ತೆ, ಕಣ್ಣಿನ ಇನ್ಫೆಕ್ಷನ್ನು ವಾಸಿಯಾಗಿ ಅದರಲ್ಲಿ ಒಂದು ಕಲೆ ಉಳ್ಕೊಂಡಿರುತ್ತೆ ನಿಮಗೆ, ಆಯಿತಾ? ಸೊ ಅದು ಬರೀ ಕಲೆ ಇದ್ದು ನಿಮಗೆ ದೃಷ್ಟಿಗೆ ಏನು ತೊಂದರೆ ಕೊಡ್ತಾ ಇಲ್ಲ ಅಂತಂದರೆ ಅದನ್ನು ಏನೂ ಮಾಡೋದು ಬೇಕಾಗಿಲ್ಲ, ಹಾಗೆ ಬಿಡ್ಬೋದು. ಅಕಸ್ಮಾತ್ ಅದು ನಿಮಗೆ ದೃಷ್ಟಿಗೆ ತೊಂದರೆ ಕೊಡ್ತಿದೆ ಅಂತಂದರೆ ನೀವು ಕರಿಗುಡ್ಡೆ ಸ್ಪೆಷಲಿಸ್ಟ್ ಅಂದರೆ ಕಾರ್ನಿಯಾ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ತೋರಿಸ್ಕೊಂಡು ಚಿಕಿತ್ಸೆ ತಗೋಬೇಕಾಗತ್ತೆ.
ಓಕೆ, thank you ಕರೆ ಮಾಡೋದಕ್ಕೆ. ಒಂದು ಆರೋಗ್ಯಕರ ಕಣ್ಣಿನ ರಕ್ಷಣೆ ಮಾಡೋದು ಹೇಗೆ?
ಸಿ, ಕ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಒಂದು, ನಾನು ವಯಸ್ಸಿನ ಪ್ರಕಾರ ಹೇಳ್ತೀನಿ, ಯಾರೇ ಆಗಲಿ ನಲವತ್ತು ವರ್ಷ ಆಯಿತು ಅಂದರೆ ಒಂದು ಪ್ರಿವೆಂಟಿವ್ I checkup ಅಂತ ಮಾಡಿಸ್ಕೊಳ್ಳಿ.
ಹ್ಞೂ ಓಕೆ.
ಅಂದರೆ ನಲವತ್ತು ವರ್ಷ ಆದಮೇಲೆ ಹಲವಾರು ಕಣ್ಣಿನ ಸಮಸ್ಯೆಗಳು ಬರುತ್ತೆ.
ಹ್ಞೂ ಹ್ಞೂ
ಅದು ಕೆಲವು ಸಾರಿ ಸಿಂಪ್ಟಮ್ಸ್ ಕೊಡಲ್ಲ, ಕೆಲವು ಸಿಂಪ್ಟಮ್ಸ್ ಕೊಡುತ್ತೆ.
ಹ್ಞೂ
ಹಾಗಾಗಿ ನೀವು ಒಂದು ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಂಡ್ರೆ ನಾವು ಒಂದು ಸೂಕ್ತವಾದ ಒಂದು ಎಕ್ಸಾಮಿನೇಷನ್ ಮಾಡಿ ಏನೋ ತೊಂದರೆಗಳು ಇದೆಯಾ ಇಲ್ಲ ಅಂತ ಸಿಂಪಲ್ಲಾಗಿ ನಾವು ಹೇಳಿದಾಗ ಹತ್ತಿರದ್ದು ಕಾಣಿಸ್ತಾ ಇರಲ್ಲ, ಅದಕ್ಕೆ ಕನ್ನಡಕ ಕೊಟ್ಬೋದು, ಅಥವಾ ಗ್ಲಕೋಮಾ ಇರ್ಬೋದು, ಅಥವಾ ಬೇರೆ ಕ್ಯಾಟ್ರಾಕ್ಟು ಬರ್ಬೋದು ಈಗ ನಲವತ್ತು ವರ್ಷಕ್ಕೆ.
ಹ್ಞೂ ಹ್ಞೂ
ಸೊ ಈ ಥರದ್ದಕ್ಕೆ ಸೂಕ್ತ ಚಿಕಿತ್ಸೆಗಳನ್ನು ಬೇಗ ಕೊಡ್ಬೋದು.
ಓಕೆ.
ಸೊ ಚಿಕ್ಕ ಮಕ್ಕಳಲ್ಲಿ ಅವರು ಸ್ಕೂಲಿಗೆ ಹೋಗಿ ಜಾಯಿನ್ ಆಗೋಕ್ಕಿಂತ ಮುಂಚೆ ಒಂದು ಪ್ರಿವೆಂಟಿವ್ I care examination ಮಾಡಿಸೋದು ತುಂಬ ಒಳ್ಳೆಯದು.